ಅನೂಚಾನವಾಗಿ ಅನೇಕ ವರ್ಷಗಳಿಂದ, ಶತಮಾನಗಳಿಂದ ಒಂದು ಪರಂಪರೆ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ಮೊನ್ನೆ ರಾತ್ರಿ ಏಕಾಏಕಿ ಅಂಧಕಾಸುರ ಸಂಹಾರನ ರಾಕ್ಷಸ ಮಂಟಪ ವೃತ್ತದಲ್ಲಿ ಏನು ಮುಜರಾಯಿ ಇಲಾಖೆ ವತಿಯಿಂದ, ದೇವಸ್ಥಾನದ ವತಿಯಿಂದ, ಸರ್ಕಾರದ ವತಿಯಿಂದ ಏನು ಆಚರಣೆ ಮಾಡಕ್ಕೆ ಪರಂಪರಾಗತವಾಗಿ ಬಂದಿರೋದನ್ನ ಆಚರಣೆ ಮಾಡಕ್ಕೆ ಹೊರಟಾಗ ಕೆಲವು ಬೆಳವಣಿಗೆಯಷ್ಟು ಕಿಡಿಗೇಡಿಗಳು ಏಕಾಏಕಿ ಬಂದು ಅಲ್ಲಿ ದಾಂಧಲೆ ಮಾಡಿ ನಮ್ಮ ಶ್ರೀಕಂಠೇಶ್ವರ ಸ್ವಾಮಿಗೆ ಅಪವಿತ್ರದ ಎಂಜಲ್ ನೀರನ್ನು ಎರಚಿ ಅವಮಾನ ಮಾಡಿದ್ದಾರೆ. ಇನ್ನೇನು ಇಪ್ಪತ್ನಾಲ್ಕು ಗಂಟೆಗಳಾಯ್ತು ಈ ಘಟನೆಯಾಗಿ, ಇನ್ನೂ ಸಹ ಪೊಲೀಸ್ ಇಲಾಖೆಯವರು ಮೀನಾಮೇಷ ಎಣಿಸ್ತಾ ಇದ್ದಾರೆ. ನಮ್ಮ ಸ್ಥಳೀಯ ಡಿ ಎಸ್ ಪಿ ಸಹ ಸ್ಥಳದಲ್ಲೇ ಇದ್ರು ಸಹ ಯಾವುದೇ ಕ್ರಮ ಕೈಗೊಳ್ಳದೆ ಮೂಕ ಪ್ರೇಕ್ಷಕರಾಗಿ ಈ ಘಟನೆಯನ್ನ ನೋಡಿದ್ದಾರೆ. ಈ ನಮ್ಮ ಸ್ಥಳೀಯ ಶಾಸಕರು ಅಷ್ಟೇ ಈ ವಿಚಾರವಾಗಿ ತುಟಿನೂ ಬಿಚ್ಚಿಲ್ಲ ಅವರು, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಕಳೆದ ಇಪ್ಪತ್ತಿಪ್ಪತ್ತೈದು ವರ್ಷದ ನಂಜನಗೂಡು ಒಂದು ಶಾಂತಿಯ ಗೂಡು ಅಂತ ಹೆಸರಾಗಿದೆ. ಈಗ ಕಳೆದ ಆರು ತಿಂಗಳಿಂದ ಈಚೆಗೆ ಏಕಾಏಕಿ ಈ ರೀತಿ ಘಟನೆಗಳು ಸಂಭವ ಸಂಭವಿಸ್ತಾ ಇರೋದು ನಿಜಕ್ಕೂ ಶೋಚನೀಯ. ಈ ಕೂಡಲೇ ನಾವೆಲ್ಲ ಆಗ್ರಹ ಮಾಡಿ ಏನು ಶ್ರೀಕಂಠೇಶ್ವರ ಭಕ್ತ ಮಂಡಳಿ ಇರ್ಬೋದು, ಭಕ್ತರು ಇರ್ಬೋದು, ಸಹಸ್ರಾರು ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ಸಹ ಇಲ್ಲಿ ಒಗ್ಗೂಡಿ ಈ ವಿಚಾರವಾಗಿ ಪ್ರತಿಭಟನೆ ನಡೆಸಿ ಈ ಕೂಡಲೇ ಏನು ಕಿಡಿಗೇಡಿ ಕಿಡಿಗೇಡಿಗಳಿದ್ದಾರೆ ಅವ್ರನ್ನ ಬಂಧಿಸಬೇಕು, ಕಠಿಣಾತಿ ಕಠಿಣ ಕಠಿಣ ಕ್ರಮವನ್ನ ಕಾನೂನಲ್ಲಿ ಕೈಗೊಳ್ಳಬೇಕು. ಹಾಗೆ ನೋಡಿ, ನಮ್ಮ ಏನು ಘಟನೆ ನಡೆದಿತ್ತು ಆ ಸ್ಥಳದಲ್ಲಿ ನಾವೊಂದಷ್ಟು ಜನ ಕಾರ್ಯಕರ್ತರು, ಆ ಈ ಭಕ್ತಾದಿಗಳು ಅದನ್ನ ವೀಕ್ಷಣೆ ಮಾಡಕ್ಕಲ್ಲಿ ಹೋಗಿದ್ವಿ. ಪೊಲೀಸರು ನಮ್ಮ ಮೇಲೂ ಸಹ ಸುಳ್ಳು ಪ್ರಕರಣ ದಾಖಲಿಸಿ ಈ ಕೇಸ್ನ ವೀಕ್ ಮಾಡಿ ಅವ್ರ ಪರವಾಗಿ ನಿಂತ್ಕೊಳ್ತಾ ಇದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದರಿಂದ ನಾವೆಲ್ಲ ಈ ಪೊಲೀಸರ ಈ ಕ್ರಮವನ್ನ ಖಂಡಿಸಿ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಆದಷ್ಟು ಬೇಗ ಇವ್ರನ್ನ ಬಂಧಿಸಬೇಕು ಅಂತ ನನ್ನ ಒತ್ತಾಯ ಇದೆ ಸರ್ ಈ ಸಂದರ್ಭದಲ್ಲಿ. ಇದು ಸರ್ಕಾರಿ ಕಾರ್ಯಕ್ರಮ, ಇಒ ಏನು ಕಾರ್ಯನಿರ್ವಾಹಕ ಅಧಿಕಾರಿ ಇರಬೇಕು, ಅವರು ದೂರು ಕೊಟ್ಟಿದ್ದಾರೆ. ಅವರು ಸಹ ಮೀನಾಮೇಷ ಎಣಿಸಿ ಆ.
ಯಾರು ಘಟನೆಗೆ ಕಾರಣಕರ್ತರು ಅವರ ಹೆಸರನ್ನೂ ಸಹ ಬರೀದೆ ಅಪರಿಚಿತರು ಅಂತ ದೂರು ಕೊಟ್ಟಿದ್ರು. ನಂತರ ನಮ್ಮ ಕಾರ್ಯಕರ್ತರೆಲ್ಲ ಪ್ರತಿಭಟನೆ ಮಾಡಿ ಅವರ ಹೆಸರುಗಳು ವಿಡಿಯೋ ಎವಿಡೆನ್ಸ್ ಇದೆ, ಸಾಕ್ಷಿ ಇದೆ, ಅವ್ರನ್ನ ಬಂಧಿಸಿ ಅಂತ ಅಲ್ಲಿ ರಾಕ್ಷಸ ಮಂಟಪ ವೃತ್ತದಲ್ಲಿ ಅಹೋರಾತ್ರಿ ಧರಣಿ ನಡೆಸಿದ ನಂತರ ಒಂದ್ ಐದು ಜನದ ಹೆಸರು ಸೇರಿಸಿದ್ದಾರೆ. ಇದು ನಾವು ಕೊಡಕ್ ಬರೋದಿಲ್ಲ, ದೂರ್ ಕೊಡ್ಬೇಕಾಗಿರೋದು ಸರ್ಕಾರದ ಕಾರ್ಯಕ್ರಮ, ಅದಕ್ಕೆ ಅಡ್ಡಿಪಡಿಸಿರ ಅಂತ.
ಭಕ್ತರಾಗಿ ನಾವೆಲ್ಲ ಆಗ್ರಹ ಮಾಡ್ತಾ ಇದೀವಿ.
ಒಂದು ಹೌದೌದು ಒಂದು ಸರ್ಕಾರಿ ಕಾರ್ಯಕ್ರಮನ ಅಡ್ಡಿಪಡಿಸೋದು ಕಾನೂನಲ್ಲಿ ತಪ್ಪು. ಆದ್ರೂ ಸಹ ಪೊಲೀಸ್ ಇಲಾಖೆಯವರು ಬೇಕು ಅಂತಾನೆ ಅವ್ರ ಮೇಲೆ ಒಂದು ಮೃದು ಧೋರಣೆ ಅನುಸರಿಸ್ತಾ ಇದಾರೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ ಸರ್.
ಮೊನ್ನೆ ಏನ್ ನಂಜನಗೂಡಿನಲ್ಲಿ ಇಡೀ ದಕ್ಷಿಣ ಭಾರತದಲ್ಲಿ ಧನುರ್ಮಾಸದ ಪೌರ್ಣಮಿಯಂದು ಅಂಧಕಾಸುರನ ಸಂಹಾರ ಎಲ್ಲ ಶಿವನ ದೇವಾಲಯಗಳಲ್ಲಿ ನಡೆದಿರುವ ನಡೆದು ಬಂದಿರುವಂಥ ರೂಢಿ ಸಂಪ್ರದಾಯ. ಇದು ಒಂದು ಸರ್ಕಾರಿ ಕಾರ್ಯಕ್ರಮ, ಸರ್ಕಾರವೇ ಆಯೋಜನೆ ಮಾಡಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿರುವಂಥ ಕಾರ್ಯಕ್ರಮಕ್ಕೆ ಸಂಜೆ ಶ್ರೀಕಂಠೇಶ್ವರನ ಉತ್ಸವ ಹೋಗಿ ಅಂಧಕಾಸುರನ ಸಂಹಾರ ಮಾಡೋದು ಪ್ರತೀತಿ. ಈ ಪ್ರತೀತಿಯನ್ನು ಅಂಧಕಾಸುರನ ಸಂಹಾರ ಮಾಡಬೇಕಾದ್ರೆ ಕೆಲವು ಕಿಡಿಗೇಡಿಗಳು ಈ ಒಂದು ಕೃತ್ಯವನ್ನ ತಡೀತೀವಿ ಅಂತೇಳಿ ಮಧ್ಯಾಹ್ನದಿಂದನೇ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂಪೂರ್ಣ ಮಾಹಿತಿ ನಂಜನಗೂಡಿನ ಪೊಲೀಸ್ ಇಲಾಖೆಗೆ ಬಂದಿರುತ್ತೆ, ಡಿ ವೈ ಎಸ್ ಪಿ ಗಮನಕ್ಕೆ ಬಂದಿರುತ್ತೆ. ಐದು ಗಂಟೆ ಆರು ಗಂಟೆಯಲ್ಲಿ ಅದಕ್ಕೆ ಎರಡು K S R P C R P C R F ವ್ಯಾನ್ಗಳನ್ನ ತರಿಸಿ ನಿಲ್ಸ್ಕೊಂಡಿರ್ತಾರೆ. ನಾವೆಲ್ಲ ಅವ್ರಿಗೆ ಹೇಳಿರ್ತೀವಿ ಇದನ್ನ ತಡೆಯಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರು ಅವರು ಅದನ್ನ ನೆಗ್ಲೆಕ್ಟ್ ಮಾಡಿ ಅವ್ರುಗಳಿಗೆ ಅವ್ರುಗಳಿಗೆ ರಕ್ಷಣೆ ಕೊಟ್ಟು ಯಾರ್ಯಾರು ಶ್ರೀಕಂಠೇಶ್ವರನ ಭಕ್ತಾದಿಗಳಿದ್ದೀವಿ ನಾವು ಉತ್ಸವವನ್ನು ಮೆರವಣಿಗೆಯನ್ನ ಮಾಡಿಸ್ಬೇಕು ಅಂತ ಹೇಳಿ ಮಾಡಿದಂಥವ್ರ ಮೇಲೆ ಲಾಠಿ ಪ್ರಹಾರವನ್ನ ಮಾಡಿದ್ದಾರೆ.
ಲಾಠಿ ಪ್ರಹಾರ ಮಾಡಿದ್ದಾರೆ.
ಲಾಠಿ ಪ್ರಹಾರ ಮಾಡಿ ಏನು ಅಂಧಕಾಸುರನ ಸಂಹಾರ ಮಾಡುವಂತ ದೇವರು ಬಂದಿರುವಂಥದ್ದಾಗಲಿ, ಕೊನೆಯದಾಗಿ ಅವರು ಅವ್ರೇನು ಪೂರ್ವ ನಿಯೋಜಿತವಾಗಿ ಉದ್ದೇಶಪೂರ್ವಕವಾಗಿ ವಿಗ್ರಹಕ್ಕೆ ಹಾನಿ ಮಾಡಬೇಕು ಅಂತ ಅವ್ರ ಉದ್ದೇಶ ಏನಿತ್ತು ಅದನ್ನ ಅವರು ಸರಿಪಡಿಸ್ಕೊಂಡಿದ್ದಾರೆ. ಹೇಗೆ ಅಂತಂದ್ರೆ ಅವ್ರು ಕುಡಿತಿದ್ದಂಥ ಎಂಜಲ್ ನೀರನ್ನ ಶ್ರೀಕಂಠೇಶ್ವರ ಎರಚಿದ್ದಾರೆ. ಈ ಎಲ್ಲಾ ವಿಡಿಯೋ ಸಾಕ್ಷಿಗಳು ಪೊಲೀಸರೇ ಮಾಡಿರುವಂಥ ವಿಡಿಯೋ ರೆಕಾರ್ಡಿಂಗ್ ಅಲ್ಲಿ ಇದೆ, ಬಂದಿರುವಂಥ ಸಾರ್ವಜನಿಕರಾಗೋದು ಭಕ್ತಾದಿಗಳು ಇವೆಲ್ಲ ವಿಡಿಯೋ ರೆಕಾರ್ಡಿಂಗ್ಸ್ಗಳು ಇದೆ. ಆದರೆ ಇದಾದ ನಂತರವೂ ಅವ್ರ ಜೊತೆಲೇ ಇದ್ರೂ ಕಿಡಿಗೇಡಿಗಳು ಪೊಲೀಸರು ಬಂಧಿಸಲಿಲ್ಲ. ಇದರ ಹಿಂದೆ ಕಾಣದ ಕೈ ಯಾರದಿದೆ ಅಂತ ನಮ್ಗೆ ಗೊತ್ತಿಲ್ಲ. ಕೆಲವು ದಿನಗಳ ಹಿಂದೆ ಈ ರೀತಿಯಾದಂತಹ ಕೃತ್ಯಗಳು ನಡೀತಾನೆ ಇದೆ. ಈ ಪೊಲೀಸರು ಇಂಥ ಕಿಡಿಗೇಡಿಗಳನ್ನ ರಕ್ಷಿಸ್ತಾ ಇದ್ದಾರೆ. ಅವ್ರನ್ನ ಕೂಡಲೇ ಬಂಧಿಸಿ ಅಂತ ಹೇಳಿ ನಾವು ಡಿ ಸಿ ಮತ್ತು ಎಸ್ ಪಿ ಅವ್ರ ಮೇಲೆ ಮನವಿ ಮಾಡ್ತಾ ಇದೀವಿ. ಇಲ್ಲಿರುವಂಥ ಡಿ ವೈ ಎಸ್ ಪಿ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ದಯಮಾಡಿ ಶೀಘ್ರವೇ ಬಂದು ನಮ್ಮ ಮನವಿಯನ್ನ ಸಂಗ್ ತೆಗೆದುಕೊಳ್ಳಿ. ಮತ್ತೆ ಯಾರು ಕಿಡಿಗೇಡಿಗಳಿದ್ದೀರಾ ಅವ್ರನ್ನ ಬಂಧಿಸೋವರೆಗೂ ಈ ಈ ಒಂದು ಹೋರಾಟ ಮುಂದುವರಿಯುತ್ತೆ.
ಇದಕ್ಕೆಲ್ಲ ಕಾರಣಕರ್ತರು ಬಂದು ಡಿ ವೈ ಎಸ್ ಪಿನೇ ಇದಕ್ಕೆ ಮೇಜರ್.
ಮುಂದಿನ ದಿನಗಳಲ್ಲೂ
ಎಲ್ಲಾ ಮಾಹಿತಿ ಸಹ ಇದ್ರೂ ಕೂಡ ಅವರು ಅವರನ್ನ
ಕರ್ತವ್ಯ ಲೋಪ ಮಾಡಿದ್ದಾರೆ.
ಕರ್ತವ್ಯ ಲೋಪವಾಗಿದೆ
ಕರ್ತವ್ಯ ಲೋಪ
ಅವ್ರ ನಿರ್ಲಕ್ಷ್ಯದಿಂದ ಆಗಿರೋ ಕೆಲಸ ಇದು.
ಬಂಧಿಸ್ನೇ ಇಲ್ಲ. ಈ ದೇವ್ರನ್ನೇ ತಡಿಯಕ್ಕೆ ಬರ್ತಾ ಇದ್ರು ಅವರು ಹೊತ್ತು ಅವ್ರು ಹನ್ನೆರಡು ಜನ, ಅವ್ರು ಎಷ್ಟು ಜನ ಇದ್ರು ಅವ್ರನ್ನ ತಡಿತಾನೆ ಇರ್ಲಿಲ್ಲ ಇವರು. ಇದಕ್ಕೆ ಮೇಜರ್ ಕಾರಣಕರ್ತ ನಮ್ಮ ಡಿ ಒ ಎಸ್ ಪಿನೇ ಇದಕ್ಕೆ.
ಕಿಡಿಗೇಡಿಗಳು ಆ ಸ್ಥಳದಲ್ಲಿದ್ರು ಅವರು ಅವ್ರನ್ನ ಏನು ಬಂಧಿಸಿಲ್ಲ.
ನಾವಿಷ್ಟೇ ಅಲ್ಲ, ನಂಜನಗೂಡಿನ ಎಲ್ಲಾ
ನೇರ ಹೊಣೆ ಅವರು
ಎಲ್ಲ ಸಾರ್ವಜನಿಕರು ಬರ್ತಾ ಇದ್ದಾರೆ.
ಸಾರ್ವಜನಿಕರ ಭಕ್ತಾದಿಗಳು ತಮ್ಮ ತಮ್ಮ ವ್ಯಾಪಾರಗಳನ್ನ ನಿಲ್ಲಿಸಿ ಬಂದ್ ಮಾಡಿ ಇದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ.
ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಬರ್ತಾ ಇದ್ದಾರೆ.
ದಯವಿಟ್ಟು ಯಾರು ಇದಕ್ಕೆ ಹೊಣೆಯಾಗಿದಾರೋ ಅವ್ರಗಳನ್ನ ಬಂಧಿಸ್ಬೇಕು.
ಅಲ್ಲ, ಏನಾದರೂ ಈಗ ನಂಜನಗೂಡು ಬಂದ್ ಕರೆ ಕೊಟ್ಟಿದ್ದೀರಾ?
ಈ ನಂಜನಗೂಡು
ಬಂದ್
ಸ್ವಯಂ ಪ್ರೇರಿತವಾಗಿ ಮಾಡ್ತಾ ಇದ್ದಾರೆ ವರ್ತಕರುಗಳು,
ಸ್ವಘೋಷಿತ ಬಂದು ಶ್ರೀಕಂಠೇಶ್ವರ ನಂಜನಗೂಡೆಲ್ಲ ಇಡೀ ಪ್ರಪಂಚದಲ್ಲೇ ಎಲ್ಲರಿಗೂ ಭಕ್ತ
ಅವರು ಸದಾ ಬಾಟ್ಲು ತಗೊಂಡ್ಬಂದಾಗ ನಂಜುಂಡೇಶ್ವರನ ಭಕ್ತರು ಹೋಗಿ ಸರ್ ಇಂಥವ್ರು ಬಾಟ್ಲು ಇಟ್ಕೊಂಡಿದ್ದಾರೆ ಹಿಂದೆ ಅಂತಂದ್ರೂ ಕೂಡ ಅವರು ಹಿಂದ್ಗಡೆ ತಿರುಗೂ ನೋಡ್ದೇನೆ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಕ್ ಹೇಳಿದ್ದಾರೆ ಅವರು.
ಅವ್ರನ್ನ ಬಂಧಿಸಿಲ್ಲ. ಬರ್
ನಮ್ಮ ನಂಜುಂಡೇಶ್ವರನ ಭಕ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ.
ಭಕ್ತಾದಿಗಳು.
ಸ್ವಯಂ ಪ್ರೇರಿತವಾಗಿ ಅಂಗಡಿ ಬೀದಿಗಳಲ್ಲಿ ಪ್ರತಿಯೊಬ್ಬರು ವರ್ತಕರುಗಳು ಅವ್ರುಗಳೇ ಬಂದ್ ಮಾಡಿ ಈ ಶ್ರೀಕಂಠೇಶ್ವರನಿಗೆ ಬೆಂಬಲ ಪಡಿಸಿದ್ದಾರೆ.
ಎಲ್ಲ ಅವರೇ, ಯಾಕೆಂದ್ರೆ ಶ್ರೀಕಂಠೇಶ್ವರ ಅನ್ನ ತಿಂತಾ ಇದೀವಿ.
ಎಂಜಲ್ ನೀರನ್ನ ಎರಚಿದ್ದಾರೆ ಶ್ರೀಕಂಠೇಶ್ವರನಿಗೆ. ಇದಕ್ಕೆ ನ್ಯಾಯ ಕೊಡಿಸಿ ಅಂತ ಭಕ್ತಾದಿಗಳೆಲ್ಲ ಬಂದು ಎಲ್ಲ ಕೂತಿದ್ದಾರೆ ನೋಡಿ. ಇದರಲ್ಲಿ ನಮಗೆ ನ್ಯಾಯ ದೊರಕಿಸ್ಕೊಡಿ. ಆ ಕಿಡಿ.
ಶ್ರೀಕಂಠೇಶ್ವರ ಮಹಾರಾಜ್ ಕಿ ಬಂಧಿಸಿ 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 ಬಂಧಿಸಿ.
ಸ್ವಾಮಿ ದೇವಸ್ಥಾನದಲ್ಲಿ ನಾವು ಅಧ್ಯಕ್ಷರಾಗಿರೋದ್ರಿಂದ ನಮಗೆ ಮೊನ್ನೆ ದಿನ ಅಲ್ಲಿ ರಾಕ್ಷಸನ ಸವಾರ ಆಗಿರ್ಬೇಕಾದ್ರೆ ಪ್ರತಿ ವರ್ಷ ವರ್ಷ ಓಬಿರನ್ ಕಾಲದಿಂದ ನಾವು ಹುಟ್ಟೇ ಇರಲಿಲ್ಲ, ಅದಕ್ಕೆ ಮುಂಚೆಯಿಂದನೂ ಅದೇ ಥರ ನಡ್ಕೊಂಬಂದಿದೆ.
ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ.
ಈ ವರ್ಷನೂ ಅದೇ ಥರ ಮಾಡೋಕ್ಕೆ ಹೋದೋದಕ್ಕೆ ದಿಢೀರಂತ ನೀರೆಲ್ಲ ಎರಚಿ ಯಾರು ಎತ್ತ ಅಂತ ಗೊತ್ತಿಲ್ಲ. ನಮ್ಮ ಆಫೀಸರು ಇರಪ್ಪ ಆಫೀಸರು ಅವರು ವರ್ಷ ವರ್ಷ ಒಬ್ಬೊಬ್ಬರು ಚೇಂಜ್ ಆಯ್ತಾರೆ, ಅವ್ರಿಗೆ ಗೊತ್ತಿರಲಿಲ್ಲ. ಏನು ಹೇಳಿ, ಇಲ್ಲ ಇವರು ಮ ಮುನ್ಮೆ ಕೊಡಬೇಕಾಗಿತ್ತು. ಏನು ಹೇಳಿ, ಈ ಥರ ಮಾಡಂಗಿಲ್ಲ ಮಟ್ಟಂಗಿಲ್ಲ ಅಂತ ಕೊಟ್ಟಿದ್ರೆ ನಮ್ಮ ದೇವಸ್ಥಾನದಲ್ಲಿ ಆಮೇಕರಿರಲಿ, ಪಾರ್ಪತ್ಯಗಾರಿರಲಿ, ಆಫೀಸರ್ ಇರಲಿ, ನಮ್ಮ ನೌಕರುಗಳಿರಲಿ, ಏನು ಬೇಕು ಅದನ್ನು ಬೇರೆ ಥರ ಅಲ್ಟ್ರೇಷನ್ ಮಾಡ್ಕೋಬೋದಾಗಿತ್ತು. ದಿಢೀರಂತ ಇವರು ಬಂದಿರೋದ್ರಿಂದ ಆ ಮಾಹಿತಿಲಿ ತಪ್ಪಾಗಿದೆ. ತಪ್ಪಾಗಿರೋದ್ರಿಂದ ನಮ್ಮ ಆಫೀಸಲ್ಲೇ ನಾವು ಕಂಪ್ಲೇಂಟ್ ಕೊಡಿಸ್ಬಿಟ್ಟಿದ್ದೀವಿ. ಯಾರು ಏನು ತಪ್ಪು ಮಾಡಾರೋ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಡಿಪಾರ್ಟ್ಮೆಂಟ್ಗೆ ಕೊಟ್ಟು ಕಂಪ್ಲೇಂಟ ಕೊಟ್ಟಿದ್ದೀವಿ. ವಿನ ನಮ್ಮದು ಯಾವ ಕಾರಣಕ್ಕೂ ನಮ್ಮದು ತಪ್ಪು ಬರೋಕ್ಕಿಲ್ಲ. ಎಲ್ಲ ಯಾರು ಮಾಡಾರ ತಪ್ಪು ಅವ್ರದ್ದೇ ಬರೋದು. ನಮ್ಮ ದೇವಸ್ಥಾನದಿಂದ ಮಾತ್ರ ಯಾವ ಕಾರಣಕ್ಕೂ ತಪ್ಪಿಲ್ಲ ಅಂತ ಹೇಳಿ ನಮ್ಮ ಮಾತು ಮುಗಿಸ್ತೀವಿ.
ಅಲ್ಲ, ಈಗ ಈ
ಬೆಂಬಲ ಇದೆ. ಇವಾಗ ದೇವಸ್ಥಾನದಿಂದನೇ ಮಾಡ್ತಾ ಇರೋದ್ರಿಂದ, ಅವರು ದೇವಸ್ಥಾನ ಪರವಾಗೇ ಮಾಡ್ತಾ ಇರೋದ್ರಿಂದ ಅವ್ರಿಗೆ ನಾವು ಸೂಚಿಸಲೇಬೇಕು.
ಹ್ಞೂ
ಏನು ಹೇಳಿ ಅವ್ರಿಗೆ, ಯಾಕೆ ದೇವಸ್ಥಾನ ಮಾಡ್ತಾ ಇರೋದು ಅವ್ರು ಬೇರೆ ಇಲ್ಲ.
ಹಾಂ ಈಗ
ಆಮೇಲೆ ರಾಜಕೀಯದವ್ರದ್ದು ಇದು ಮಿಂಗಲ್ ಮಾಡ್ಕೊಂಡ್ರೆ ನಾವು ದೇವಸ್ಥಾನದವ್ರು ಸಪೋರ್ಟ್ ಕೊಡೋಕ್ಕಿಲ್ಲ. ಏನು ಹೇಳಿ, ದೇವಸ್ಥಾನದ ಏನಿದೆ ಅದನ್ನ ಮಾತ್ರ ಮಾಡಬೇಕು ವಿನ ರಾಜಕೀಯದವ್ರನ್ನೆಲ್ಲ ಸೇರ್ಸ್ಕೊಂಡು ಮಿಂಗಲ್ ಆದರೆ ನಾವಂತೂ ಬರೋಕ್ಕಿಲ್ಲ. ದಯವಿಟ್ಟು ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ.
ದಾರಿ ಬಿಡ್ರಪ್ಪ ಕೂತ್ಕೊಳ್ಳಕ್ಕೆ.
ಸ್ವಾಗತ ಪತಿವರ್ತಯೇ ಜಗತಃ ಪಿತರು ಒಂದೇ ಪಾರ್ವತಿ ಪರಮೇಶ್ವರ. ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನವು ಬಹಳ ಪ್ರಖ್ಯಾತಿ ಪಡೆದಿರತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನದ ಇತಿಹಾಸದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಈ ರೀತಿ ಅವಘಡ ಸಂಭವಿಸಿದೆ. ನಮ್ಮ ದೇವಾಲಯದ ಸಂಪ್ರದಾಯ ಪ್ರಕಾರ ಹಾಗೂ ದೇವಾಲಯದ ಕೈಪಿಡಿ ಪ್ರಕಾರ ಯಾವುದೇ ಪೂಜಾ ಉತ್ಸವಾದಿಗಳು ನಡೆಯೋದು ಕೂಡ ದೇವಾಲಯದ ಕೈಪಿಡಿ ಪ್ರಕಾರವಾಗಿ ನಡೆಯುತ್ತೆ.
ಅದರಂತೆ ಈಗ ಮೊನ್ನೆ ದಿವಸ ಅಂಧಕಾಸುರ ಸಂಹಾರ, ಅಂಧಕಾಸುರ ವಧೆ ಅಂತ ನಾವು ಹೇಳ್ತೀವಿ. ಮೊದಲನೇದಾಗಿ ಅಂಧಕಾಸುರನಿಗೂ ಮಹಿಷಾಸುರನಿಗೂ ಯಾವುದೇ ರೀತಿಯಾದಂತಹ ಕಲ್ಪಿಸೋದಂಥ ಅವಕಾಶ ಇಲ್ಲ. ಯಾಕೆಂದ್ರೆ ಅಂಧಕಾಸುರನೇ ಬೇರೆ, ಮಹಿಷಾಸುರನೇ ಬೇರೆ. ಇದು ತಲತಲಾಂತರದಿಂದ ನಡ್ಕೊಂಡ್ಬಂದಿರತಕ್ಕಂಥದ್ದು. ಅಂಧಕಾಸುರ ಅಂತಂದ್ರೆ ಅವನು ಅಂಧಕಾರದಲ್ಲಿ ಹುಟ್ಟಿದಂಥವನು. ಅಂಧಕಾರವನ್ನು ಹೋಗಲಾಡಿಸಿ ಬೆಳಕಿನೆಡೆಗೆ ಬರಬೇಕಂತ ಅವನ ಉದ್ದೇಶವನ್ನು ಇಟ್ಟುಕೊಂಡು ಈ ಅಂಧಕಾಸುರ ವಧೆ ಅಥವಾ ಅಂಧಕಾಸುರ ಸಂಹಾರವನ್ನ ಪುರಾತನ ಕಾಲದಿಂದ ನಡ್ಕೊಂಡ್ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಆ, ಯಾವುದೇ ರೀತಿಯಾದಂತಹ ತೊಂದರೆ ಆಗದೇ ರೀತಿ ಇಷ್ಟು ವರ್ಷಗಳ ಕಾಲ ನಡ್ಕೊಂಡ್ ಬರ್ತಾ ಇತ್ತು. ಆದರೆ ಇದು ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ಈ ಅವಘಡ ಸಂಭವಿಸಿದೆ. ದೇವರ ಉತ್ಸವವು ಸಂಹಾರಕ್ಕೆ ಹೊರಟಾಗ ಆ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಈ ರೀತಿ ನೀರನ್ನು ಎರಚಿ, ಅಪವಿತ್ರವಾದಂಥ ನೀರನ್ನು ಎರಚಿ ದೇವರಿಗೂ ಹಾಗೂ ದೇವರನ್ನ ಹೊತ್ತಂಥ ಶ್ರೀಪಾದವರೆಗೂ ಬಿದ್ದಿದೆ. ಹಾಗಾಗಿ ಈ ಕೃತ್ಯ ನಡಿಬಾರದಾಗಿತ್ತು. ನಡೆದಿರೋ ಕಾರಣ ಇದ್ರ ಇದಕ್ಕೆ ಮುಂದುವರಿಯೋ ರೀತಿ ಅವಕಾಶ ಕೊಡದೇನೆ ಆದಷ್ಟು ಬೇಗ ಇದ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಯಾವ ಕಾರಣಕ್ಕೆ ಅಂತಂದ್ರೆ ಇವತ್ತು ದೇವರಿಗೆ ನೀರು ಎರಚಿದ್ದಾರೆ, ನಾಳೆ ಮತ್ತೊಂದು ಎಸಿಬೋದು, ನಾಳೆ ಮಗದೊಂದು ಆಗ್ಬೋದು. ಇವತ್ತು ನಂಜನಗೂಡು ಶ್ರೀಕಂಠೇಶ್ವರ ದೇವಾಲಯದಲ್ಲಾಗಿದೆ, ನಾಳೆ ದಿವಸ ಬೇರೆ ಬೇರೆ ದೇವಾಲಯಗಳಲ್ಲೂ ಆಗೋದಿಲ್ಲ ಅಂತ ನಾವೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಇನ್ನು ಮುಂದೆ ಈ ರೀತಿ ಆಗದೆ ರೀತಿ ತಡೆಬೇಕಾಗಿ ಸಾರ್ವಜನಿಕವಾಗಿ ನಮ್ಮ ದೇವಸ್ಥಾನ ನೌಕರ ಪರವಾಗಿ ನಾವು ವಿನಂತಿಸ್ಕೋತೀನಿ. ನಾಗಚಂದ್ರ ದೀಕ್ಷಿತರು, ಪ್ರಧಾನ ಅರ್ಚಕರು, ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ, ನಂಜನಗೂಡು. ಪ್ರಾಯಶ್ಚಿತ್ತಾರ್ಥವಾಗಿ ಪಂಚಗವ್ಯ ಮತ್ತು ಪುಣ್ಯವನ್ನ ಮಾಡೇ ಮಾಡ್ತೀವಿ. ಹಾಗಾಗಿ ಅದನ್ನ ಪುಣ್ಯ ಪಂಚಗವ್ಯ ಆಗಿ ಪ್ರಾಯಶ್ಚಿತ್ತ ಪೂಜೆ ಪ್ರಾಯಶ್ಚಿತ್ತವಾಗಿ ನಂತರ ದೇವರಿಗೆ ಷೋಡಶೋಪಚಾರ ಪೂಜಾ ಹಾಗೂ ಫಲಪಂಚಾಮೃತಾಭಿಷೇಕ ಆಗಿ ಮುಂದಿನ ಕಾರ್ಯಕ್ರಮಗಳು ನೆರವೇರಿಸ್ತೀವಿ.
ಅವರು ಎಲ್ಲ ಹೇಳಿದ್ದಾರೆ. ಮತ್ತು ನಾವು ಇದನ್ನ ಏನ್ ನಡೀತು ಅನ್ನೋದನ್ನ ವರದಿ ಮಾಡಿ ನಿರ್ವಾಹಕ ಅಧಿಕಾರಿಗೆ ಕೊಟ್ಟಿದ್ವಿ. ಅವರು ಕ್ರಮ ತಗೊಳ್ಳಕ್ಕೆ ಮೇಲಧಿಕಾರಿಗಳಿಗೆ ತಿಳಿಸಿರುತ್ತಾರೆ.
ಈಗ ಅಧಿಕಾರಿ
ಎಲ್ಲ ಬರೆದು ನಾವು ಏನು ಆಯ್ತು ಅನ್ನೋ ವರದಿನ ಅವ್ರಿಗೆ ಎಕ್ಸಿಕ್ಯೂಟಿವ್ ಆಫೀಸರ್ಗೆ ನಾವು ರವಾನೆ ಮಾಡಿದ್ವಿ. ಅವರು ಅದರ ಕ್ರಮ ಅವ್ರು ತೆಗಿಬೇಕಾಯ್ತು, ಅವ್ರ ಕರ್ತವ್ಯ ಆಗಿರುತ್ತೆ, ಅವ್ರು ಮಾಡ್ತಾರೆ. ಅದು ಕೊಟ್ಟಿದ್ವಿ
ಯೂನಿಯನ್ ಇಂದ ಕೊಟ್ಟಿದ್ದೀವಿ. ಯೂನಿಯನ್ ನಮ್ಮ ನೌಕರ ಸಂಘದ ಯೂನಿಯನ್ ಇಂದ ಅಲ್ಲಿಂದ ನಮ್ಮ ಇದು ಅದರಿಂದ ನಮಗೆ ಕೊಟ್ಟಿರ್ತಾರೆ, ನಾವು ತಗೊಂಡೋಗಿ ಅವ್ರ ಸಾಹೇಬ್ರಿಗೆ ಕೊಟ್ಟಿದ್ದೀವಿ.
ಸಂಘದ ಯೂನಿಯನ್ ನಮ್ಮಿಂದ ನಾವು
ಅದಲ್ಲದೆ ಇ ಒ ಅವರು ಇದಕ್ಕೆ ಇಷ್ಟೊತ್ತಾದ್ರೂ ಬಂದಿಲ್ಲ. ಅವರು ಇದಕ್ಕೆ ಕಂಪಲ್ಸರಿ.
ಇದು ನಮ್ಮ ನನಗೂ ಐವತ್ತು ವರ್ಷ ಸರ್ವೀಸ್ ಆಗಿದೆ ದೇವಸ್ಥಾನದಲ್ಲಿ ಕೆಲಸ ಮಾಡಿ. ಈ ಥರ ಅವಮಾನ ಆಗಿರೋದು ಯಾವತ್ತೂ ಆಗಿರಲಿಲ್ಲ. ಇದು ನಮಗೆಲ್ಲ ದುಃಖದ ಸಂಗತಿ ಆಗಿದೆ. ದೇವರಿಗೆ ಅವಮಾನ ಮಾಡಿದ್ರೆ ನಮಗೆಲ್ಲ ದುಃಖದ ಸಂಗತಿ ಆಗಿದೆ. ಆದರೆ ಇದಕ್ಕೆ ತಕ್ಕ ಪರಿಹಾರ ಕೊಡಬೇಕು. ಅದಲ್ಲದೆ ಎಲ್ಲರೆದುರಿಗೂ ಇದು ಪಬ್ಲಿಕ್ಕಲ್ಲೇ ಆಗಿರೋದು ಕೆಲಸ. ಸಾರ್ವಜನಿಕವಾಗಿ ದೇವ್ರ ಸೇವೆಗೆ ಬಂದಂಥ ಭಕ್ತಾದಿಗಳೆಲ್ಲರೂ ನೆರೆದಿದ್ರು. ಅವರಗಡೆ ಈ ಎಂಜಲ್ ನೀರು ಅಂತ ಹೇಳ್ತಾರೆ, ಅದು ಯಾವ ನೀರು ನಮಗೆ ಗೊತ್ತಿಲ್ಲ. ಬಾಟ್ಲಲ್ಲಿ ಎರಚಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ವೀಡಿಯೋ ಎಲ್ಲ ಮಾಡಿ ಎಲ್ಲ ತೋರಿಸಿದ್ದಾರೆ. ಅದನ್ನು ದೇವ್ರಿಗೂ ಬಿದ್ದಿದೆ ಅಂತ ಹೇಳಿದ್ರು. ಅದಕ್ಕೆ ನಾವು ಏನು ಬೇಕೋ ಅದನ್ನು ನಾವು ಶಾಸ್ತ್ರದ ರೀತಿಯಾಗಿ ನಾವು ದೇವ್ರು ಬಂದ ಮೇಲೆ ಪ್ರಾಯಶ್ಚಿತ್ತ ಮಾಡಿ ಹೋಮಾದಿಗಳನ್ನೆಲ್ಲ ಮಾಡಿ ಅದಕ್ಕೆ ನಾವು ಪ್ರಾಯಶ್ಚಿತ್ತ ಮಾಡ್ಕೊಂಡಿದ್ದೀವಿ. ಮಾಡಿ ಮರುದಿನ ಬೆಳಗ್ಗೆ ಪುಸ್ತು ಉತ್ಸವಾದಿಗಳನ್ನೆಲ್ಲ ನಡೆಸಿದ್ದೀವಿ, ಇಲ್ಲ ಅಂತಲ್ಲ. ಆದರೆ ಇದು ಎಲ್ರಿಗೂ ತಿಳಿದಿರೋ ವಿಚಾರನೇ ಇದು. ಈಗ ಪಬ್ಲಿಕ್ಕಲ್ಲೇ ಆಗಿರೋದು, ನಮ್ಮೊಬ್ಬರಿಗೆ ಎದುರುಗಡೆ ಆಗಿಲ್ಲ ಅಥವಾ ದೇವಸ್ಥಾನ ನೌಕರಿಗೆ ಎದುರುಗಡೆ ಆಗಿದೆ ಅಂತ ನಾವು ಅಭಿಪ್ರಾಯ ಇಲ್ಲ. ಸಾರ್ವಜನಿಕ ಸುಮಾರು ಒಂದು ಐದು ಸಾವಿರ ಜನದಿಂದ ಆರು ಸಾವಿರ ಜನ ಅವತ್ತು ಸೇರಿದ್ರು ಅಲ್ಲಿ ಆ ಉತ್ಸವ ನಡೆದಾಗ.
ಸಾರ್ವಜನಿಕರು ನಮಗೆ ಸಪೋರ್ಟ್ ಕೊಟ್ರು, ಸಪೋರ್ಟ್ ಕೊಟ್ಟಿದ್ದಕ್ಕೆ ನಾವು ಈ ಕೆಲಸ ಮಾಡಕ್ಕಾಯ್ತು.
ಅವರೆಲ್ಲರೂ ಸಪೋರ್ಟ್ ಕೊಟ್ಟಿದ್ದಾರೆ. ಅದು ಅಲ್ಲದೆ ನಮ್ಮ ನಂಜನ ನಂಜನ್ ನಂಜನಗೂಡಿನವರು ಸಾರ್ವಜನಿಕರು, ನಂಜನಗೂಡಿನಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು, ನಮ್ಮ ಮಕ್ಕಳುಗಳು, ಹುಡುಗರು ಎಲ್ಲರೂ ಅದಕ್ಕೆ ಸಪೋರ್ಟ್ ಕೊಟ್ಟಿದ್ರೆ ನಾವು ಆ ಉತ್ಸವ ನೆರವೇರ್ಸೋಕ್ಕಾಯ್ತೇವಿನ. ಅವ್ರ ಸಪೋರ್ಟ್ ಇಲ್ಲದೆ ನಾವು ಮಾಡೋಕ್ಕಾಗ್ತಾ ಇರಲಿಲ್ಲ ಈ ಉತ್ಸವನ. ಅವ್ರು ನಾವೆಲ್ಲ ಇದೀವಿ, ಧೈರ್ಯವಾಗಿ ನೀವು ಮಾಡಿ ಅಂತೇಳಿ ನಮಗೆಲ್ಲ ಹುಮ್ಮಸ್ ಕೊಟ್ಟು ಎಲ್ಲ ಮಾಡಿದ್ರೆ ನಾವು ಯಾಕೆಂದ್ರೆ ನಾವು ಯಾಕೆ ಮಾಡೋಕ್ಕೆ ಹೆದರಿದ್ವು ಅಂತಂತಂದರೆ ನಮಗೊಬ್ಬರು ಅಧಿಕಾರಿ ಇದ್ದಾರೆ. ಅಧಿಕಾರಿ ಕೆಳಗಡೆ ನಾವು ಕೆಲ ಸರ್ಕಾರದ ಕೆಳಗಡೆ ನಾವು ಕೆಲಸ ಮಾಡ್ತಕ್ಕಂಥ ನೌಕರರು. ನಾಳೆ ನಾವು ದುಡುಕಿ ಕೆಲಸ ಮಾಡಿದ್ರೆ ನಾಳೆ ನಮ್ಮ ಮೇಲೆ ಯಾವುದೇ ರೀತಿಯಾದಂಥ ತೊಂದರೆಗಳಾಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ನಮ್ಮ ಅಧಿಕಾರಿಗಳ ಗಮನಕ್ಕೆ ತಂದು, ಅಧಿಕಾರಿಗಳು ಬಂದ ಮೇಲೆ ನಾವನ್ನೆಲ್ಲ ಕನ್ಸಲ್ಟ್ ಮಾಡಿ ಆಮೇಲಿಂದ ಇವರೆಲ್ಲರೂ ಬಂದು ನಾವು ಸಪೋರ್ಟ್ ಕೊಡ್ತೀವಿ, ನೀವು ಯಾಕೆ ಹೆದರ್ಕೋತೀರ ಅಂತೇಳಿ ಅಧಿಕಾರಿಗಳ ಪರ್ಮಿಷನ್ ತೊಗೊಂಡೆ ನಾವು ಈ ಉತ್ಸವಾದಿಗಳನ್ನ ನೆರೆಸಿ ನೆರವೇರಿಸಿದ್ದೇವಿನ. ನಾವು ಯಾರೂ ಕೂಡ ಸ್ವಇಚ್ಛೆಯಿಂದ ಕೆಲಸ ಮಾಡಿಲ್ಲ. ಯಾಕೆಂದರೆ ಇದು ಎಲ್ರಿಗೂ ಗೊತ್ತಾಗಬೇಕು, ಗೊತ್ತಾಗಿರಬೇಕು ಅಂದರೆ ಅದು ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಉತ್ಸವ ಮಾಡೋಕ್ಕೆ ಅವಕಾಶ ಕೊಟ್ಟರು, ಉತ್ಸವಕ್ಕೆ ಹೋದ್ನು, ಉತ್ಸವಕ್ಕೆ ಹೋದಾಗ ಏನೋ ಕಿಡಿಗೇಡಿಗಳು ಏನೋ ಕಿರ್ಚ್ಕೊಂಡು ಮಾಡ್ಕೊಂಡು ಎಲ್ಲ ಮಾಡಿ ನಮ್ಮ ಕಾರ್ಯಕ್ರಮ, ನಮ್ಮ ಧಾರ್ಮಿಕ ಕಾರ್ಯಕ್ರಮ ಏನಿತ್ತು ನಾವು ಅದನ್ನೆಲ್ಲ ಮಾಡಿದ್ದೀವಿ. ಮಾಡ್ಕೊಂಡ್ಮೇಲೆ ದೇವರು ಹೋದ್ಮೇಲೆ ಅವ್ರು ಅಪಮಾನ ಮಾಡಿದ್ದಾರೆ. ಅದು ಅವರು ಅವ್ರ ಸಂಬಂಧ, ಅದು ದೇವರು ಅವ್ರಿಗೆ ಒಳ್ಳೇದು ಮಾಡ್ತಾರೋ ಕೆಟ್ಟದ್ದು ಮಾಡ್ತಾರೋ ಅದು ಪರಮೇಶ್ವರನ್ಗೆ ಗೊತ್ತಿರೋದು, ನಾವ್ಯಾರು ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಸರ್ಕಾರದವರು ಅಥವಾ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರನ್ನ ಯಾವ ರೀತಿ ತೊಂದರೆ ಕೊಡಬೇಕೋ ಕೊಡೋತಾರೋ ಇಲ್ಲ ಅವ್ರು ಶಿಕ್ಷೆ ಮಾಡ್ತಾರೋ ಏನು ಮಾಡ್ತಾರೋ ಅದು ಮಾಡಿ ನಮಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾವು ನಮ್ಮ ದೇವಸ್ಥಾನ ನೌಕರ ಪರವಾಗಿ, ನಮ್ಮ ಜನ ನಂಜನಗೂಡಿನ ಸಾರ್ವಜನಿಕರ ಪರವಾಗಿ ಎಲ್ಲರಲ್ಲೂ ಕಳಕಳಿ ಮಾಡಿ ಮಾಡಿ ಅಧಿಕಾರಿಗಳು ಕಳಕಳಿ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಮುಂದೆ ಈ ರೀತಿ ನಾಳೆ ಬರ್ತಕ್ಕಂಥ ದೊಡ್ಡ ಜಾತ್ರೆ ಇದೆ, ಚಿಕ್ಕ ಜಾತ್ರೆ ಇದೆ, ಉತ್ಸವಾದಿಗಳೆಲ್ಲ ಇದೆ, ಕಲ್ಯಾಣೋತ್ಸವ ಎಲ್ಲ ಇದೆ. ಇದಕ್ಕೆಲ್ಲ ಕಿಡಿಗೇಡಿಗಳು ಬಂದು ನಾಳೆ ಎಲ್ಲ ತೊಂದರೆ ಕೊಡ್ಬೋದು. ಅದಕ್ಕೆ ಯಾರೂ ಅವಕಾಶ ಮಾಡ್ದೇನೆ ನಮ್ಮ ಸಹಕಾರ ನೀವೆಲ್ಲರೂ ನೀವು ಕೊಡಬೇಕು. ನಾವು ಪ್ರತಿ ವರ್ಷ ಕೂಡ ನಿಮಗೂ ಅದೇ ರೀತಿ ಸಹಕಾರ ಕೊಟ್ಟು ದೇವಸ್ಥಾನ ನಡೀತಕ್ಕಂಥ ಎಲ್ಲ ಉತ್ತಮ ಕಾರ್ಯಗಳನ್ನೆಲ್ಲ ಯಶಸ್ವಿಯಾಗಿ ನೆರವೇರಿಸ್ಕೊಡ್ಬೇಕು ಅಂತ ತಮ್ಮಗಳಲ್ಲಿ ಅಧಿಕಾರಿಗಳಲ್ಲಿ ಕೂಡ ನಾವು ಮನವಿ ಮಾಡ್ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಭದ್ರತೆ ಕೊಡ್ಬೇಕು ನಮಗೆ, ಭದ್ರತೆ ಕೊಡ್ಬೇಕು ನಮ್ಗೆ.
ನೀಲಕಂಠ ದೀಕ್ಷಿತ.
ಯಾವ ಯಾವ ಧೈರ್ಯದ ಮೇಲೆ ಮಾಡ.
ದೇವಸ್ಥಾನ ಅದು ಅಂಧಕಾಸುರ ಅಂತಲೇ ಹೆಸರು ಇದು, ಅಂಧಕಾಸುರ ಸಂಹಾರ ಅಂತಲೇ ಇದಕ್ಕೆ. ಈಗ ಕೆಲವೆಡೆ ಶೂರ ಸಂಹಾರ ಅಂತ ಆಗುತ್ತೆ, ಪಳ್ಳಿಯಲ್ಲಿ ತಾ ಸುಬ್ರಹ್ಮಣ್ಯೇಶ್ವರನ ಉತ್ಸವದಲ್ಲಿ ಶೂರ ಸಂಹಾರ ಆಗುತ್ತೆ, ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ದುರ್ಗಾ ಸಂಹಾರ. ಇದು ಯಾತಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತಂದರೆ ಇದ್ರಲ್ಲಿ ಒಂದು ನಿಮ್ಗೊಂದು ಹಿನ್ನೆಲೆ ಕೊಟ್ಬಿಡ್ತೀನಿ ಅಷ್ಟೇ. ಹಿಂದೆ ಹಿಂದೆ ಪುರಾಣ ಅಥವಾ ಇತಿಹಾಸದಲ್ಲಿ ಪುರಾಣದಲ್ಲಿ ಏನು ನಡೀತಾ ಇತ್ತು ಅಂತಂದರೆ, ಋಷಿಗಳು ಮುನಿಗಳು ದೇವ್ರನ್ನ ತಪಸ್ ಮಾಡಿ ದೇವ್ ಮಾಡ್ತಾ ಇದ್ದಾಗ ಒಂದು ಯಾಗಾದಿಗಳನ್ನ ಅಥವಾ ಪೂಜಾದಿಗಳನ್ನೆಲ್ಲ ಮಾಡ್ತಾ ಇದ್ದಾಗ ಆ ರಾಕ್ಷಸರುಗಳೆಲ್ಲ ನೀವೆಲ್ಲ ಸಿನಿಮಾದಲ್ಲೆಲ್ಲ ನೋಡಿರ್ಬೋದು, ಪ್ರತಿಯೊಂದು ಸಿನಿಮಾದಲ್ಲಿ ನಾಟಕದಲ್ಲೆಲ್ಲ ನೀವು ನೋಡಿದ್ದೀರ. ಅವ್ರು ಬಂದು ಅವ್ರುಗಳಿಗೆಲ್ಲ ತೊಂದರೆ ಕೊಡ್ತಾಯಿದ್ರು. ಯಾಗ ಮಾಡುವಾಗ ಸೋಮ ಹೆಂಡ ಸುರಿಯೋದು, ಮಾಂಸ ತಂದು ಹಾಕೋದು, ಇದೆಲ್ಲ ಮಾಡಿ ಅವ್ರು ಯಾಗನೆಲ್ಲ ಮಾಡೋದು, ಅವ್ರಿಗೆಲ್ಲ ಹೊಡೆಯೋದು ಮಾಡೋದು, ಅವ್ರ ಹೆಂಡ್ತಿನ ಎಳ್ಕೊಂಡು ಹೋಗೋದು ಮಾಡೋದು, ಇದೆಲ್ಲ ನೀವೆಲ್ಲ ಸಿನಿಮಾದಲ್ಲೂ ನೋಡಿದ್ರೆ ನಡೆದಿರೋ ಕತೆಗಳೆಲ್ಲ ಅದೆಲ್ಲ ಬೇಕಾದ ಪುರಾಣದಲ್ಲೆಲ್ಲ ಅದೆಲ್ಲ ಬಂದೇ ಇದೆ ಇದು. ಅದೇ ರೀತಿ ಈ ಸತಿ ಆ ಥರ ಆಗೋಗ್ಬಿಟ್ಟಿದೆಯಲ್ಲ, ಇಲ್ಲಿ ಏನು ಮಾಡೋಕ್ಕಾಗತ್ತೆ ನಾವು?
ಮುಂದಾಗ್ದಂಗೆ ಕ್ರಮ.
ಅದು ಹಿಂದೆ ಎಲ್ಲ ನಡೆದಿರೋ ವಿಚಾರಗಳು, ಅದಕ್ಕೆಲ್ಲ ಅದಕ್ಕೆ ತಕ್ಕಾಗಿ ಅದಕ್ಕೆ ರಾಮ ಬಂದ, ರಾವಣ ರಾಮ ಬಂದ, ಕೃಷ್ಣ ಬಂದ, ಇವರು ಇಂಥ ದೇವತೆಗಳೆಲ್ಲ ಬಂದು, ಈಶ್ವರ ಬಂದ, ಇವರೆಲ್ಲ ಬಂದು ಅಂತೇಳಿ ಅವ್ರನ್ನೆಲ್ಲ ಸಂಹಾರ ಮಾಡ್ತಕ್ಕಂಥ ಜಾಗ. ಆ ಕೆಟ್ಟರು ಕೆಟ್ಟೋದ್ರನ್ನೆಲ್ಲ ಸಂಹಾರ ಮಾಡಿ ಅವ್ರಿಗೆಲ್ಲ ಒಂದು ಮುಕ್ತಿ ಕೊಟ್ಟಿರೋದೊಂದು ಹಿಂದೆ ಎಲ್ಲ ನಡೆದಿರೋ ಇತಿಹಾಸಗಳು. ಆ ಪುರಾಣವಾಗಿ ಪ್ರಸಿದ್ಧವಾಗಿರ್ತಕ್ಕಂಥ ನಮ್ಮ ಈ ಕ್ಷೇತ್ರದಲ್ಲಿ ನಾವು ಅದೇ ರೀತಿ ನಮಗೇನು ಮ್ಯಾನ್ಯಲಲ್ಲಿದೆ ಅಥವಾ ನಮ್ಮ ಸರ್ಕಾರದ ಅಧೀನದಲ್ಲಿ ನಾವು ಇರೋದ್ರಿಂದ ಅವ್ರು ಏನೇನು ನಮಗೆ ಒಂದೊಂದು ಹಿಂಟ್ ಕೊಟ್ಟಿದ್ದಾರೆ, ಈ ಥರನೇ ಪೂಜೆ ನಡಿಬೇಕು, ಈ ಥರನೇ ಮಾಡಿ ನಮ್ಮ ಆಗಮಶಾಸ್ತ್ರ ಧರ್ಮಶಾಸ್ತ್ರದ ಪ್ರಕಾರ ನಾವು ಏನು ಮಾಡಬೇಕು ಅದನ್ನೆಲ್ಲ ನಾವು ಮಾಡ್ತಾನೇ ಇದ್ದೀವಿ. ಇವತ್ತವರೆಗೂ ಕೂಡ ನಿಲ್ಲಿಸಿಲ್ಲ. ಯಾವುದೇ ಅನಿವಾರ್ಯ ಯಾರು ಒಂದು ಹೋಗ್ಬಿಟ್ರು ಕೂಡ ನಾವು ಪ್ರಾಯಶ್ಚಿತ್ತ ಮಾಡೇ ಪೂಜೆ ಮಾಡ್ತೀವಿ. ದೇವ್ರ ಉತ್ಸವಗಳೆಲ್ಲ ಈಚೆ ಥರ ಎಲ್ಲ ಮಾಡಲ್ಲ, ಆ ಥರ ಎಲ್ಲ ನಮ್ಮ ಶಾಸ್ತ್ರ ಸಂಬಂಧ ನಾವು ಇವತ್ತಿಗೂ ಬಿಟ್ಟಿಲ್ಲ. ನನಗೆ ತಿಳಿದ ಮಟ್ಟಿಗೆ ನಾನು ಐವತ್ತು ವರ್ಷ ಇವತ್ತು ಸರ್ವಿಸ್ ಆಯಿತು. ಐವತ್ತು ವರ್ಷದಿಂದಲೂ ನಾನು ಧರ್ಮಶಾಸ್ತ್ರವಾಗಿ ಶಾಸ್ತ್ರವಾಗಿ ನಮ್ಮ ಆಗಮಶಾಸ್ತ್ರ ಏನು ಹೇಳುತ್ತೆ ಅದೇ ರೀತಿಯೇ ನಾವು ಇವತ್ತವರೆಗೂ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮುಂದೆ ನಮ್ಮ ಮಕ್ಕಳು ಕೂಡ ಬಂದು ಕೂಡ ಅದೇ ರೀತಿಯೇ ಹೇಳ್ಕೊಟ್ಟು ಅವ್ರಿಗೆ ಹೇಳ್ಕೊಟ್ಟು ಅದೇ ಕೆಲಸ ಮಾಡ್ತಾ ಇದ್ದೀವಿ. ನಾವು ದೇವರಿಗೆ ಯಾವುದೇ ರೀತಿ ಅನ್ಯಾಯ ನಾವು ಮಾಡ್ತಾ ಇಲ್ಲ.
ಅದಲ್ಲದೆ ಎಲ್ಲ ಅರ್ಚಕರುಗಳು ತುಂಬಾ ಹೆದರೋಗ್ಬಿಟ್ಟಿದ್ದಾರೆ. ಈ ತರ ಮುಂದೆ ಈ ತರ ಇದಾದ್ರೆ ಇದ್ದಾರೆ, ಬೇರೆಯವ್ರಿಗೆ ಇದ್ ಮಾಡಿದ್ರೆ ಏನು ಅನ್ನೋ ತರ
ಇವತ್ತು ಬರೀ ನೀರು ಎರಚಿದ್ರು ಅನ್ನೋ ಅಭಿಪ್ರಾಯ ಇಲ್ಲ. ಕಲ್ಲು ಹೊಡಿಬೋದು, ಇಲ್ಲ ಇನ್ನೇನಾದ್ರು ಆ ಪದಾರ್ಥಗಳು ತೆಗೆದು ಎಸಿಬೋದು ದೇವ್ರ ಮೇಲೆ ಆಗದೇ ಇದ್ದವರು. ಅದನ್ನೇ ನಮ್ಮ ದೇವಸ್ಥಾನಕ್ಕೆ ಅಥವಾ ದೇವರಿಗೆ ಅಪಮಾನ ಮಾಡೋದು ತುಂಬ ಶೋಚನೀಯ ವಿಷಯ ಇದು. ಇದಕ್ಕೆ ಸರ್ಕಾರದವರಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಮುಂದೆ ಆಗತನಕ ಉತ್ಸವಾದಿಗಳಿಗೆಲ್ಲ ಇದು ಯಾವುದೇ ರೀತಿಯಾದ ತೊಂದರೆ ಆಗದೆ ನಮ್ಗೆ ರಕ್ಷಣೆ ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಅದಕ್ಕೆ.
ಅರ್ಚಕರುಗಳೆಲ್ಲ ತುಂಬಾ
ಸಿದ್ದರಾಜು ಅಂತ, ನಾನೊಬ್ಬ ದಲಿತ ಸಿದ್ದರಾಜು ಅಂತ. ಸಾವಿರಾರು ವರ್ಷದಿಂದ ನಾವು ನೋಡಿದ ಮಟ್ಟಿಗೆ ಸಾವಿರಾರು ವರ್ಷದ ಇತಿಹಾಸ ಇದೆ. ಆ ಕಾರ್ಯಕ್ರಮ ನಡ್ಕೊ ಬರ್ತಾ ಇದೆ. ಏನೋ ಅವರು ಬೆಳಿಗ್ಗೆ ಅಲ್ಲಿ ಫ್ಲೆಕ್ಸ್ ಹಾಕಿದ್ರು ಮತ್ತು ಚಿತ್ರ ಬಿಟ್ಟಿದ್ರು. ಅದು ಬಂದು ಈ ಒನ್ ಸಂಬಂಧಪಟ್ಟ ಅಧಿಕಾರಿಯನ್ನ ಇದನ್ನ ತಪ್ಪ ಸರಿ ಅಂತ ಚರ್ಚೆ ಮಾಡ್ಬೋದಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನದಲ್ಲಿ ಎಲ್ರಿಗೂ ಹಕ್ಕಿದೆ, ಯಾವ ವಿಚಾರನೂ ಕೇಳಕ್ಕೆ ಹಕ್ಕಿದೆ. ಅದು ಏಕೆ ಏಕೆ ಅವರು ಬಂದು ನೀರು ಎರಚಿದ್ದು ತಪ್ಪು. ನಮ್ಮ ದಲಿತ ಸಮುದಾಯನೂ ಸುಧಾ ಇದಕ್ಕೆ ಬೆಂಬಲವಾಗಿರ್ತೀವಿ, ಜೊತೆಲಿರ್ತೀವಿ. ಯಾರೋ ಕಿಡಿಗೇಡಿಗಳು ಮಾಡಿರೋದ್ರಿಂದ ನಮ್ಮ ದಲಿತ ಸಮುದಾಯ ಪಟ್ಟ ಕಟ್ಟಬೇಡಿ. ನಾವು ದಲಿತರೇ, ದಿನನಿತ್ಯ ನಾವು ದೇವಸ್ಥಾನಕ್ಕೆ ಬರ್ತೀವಿ, ಆಚರಣೆಯಲ್ಲಿ ಯಾವತ್ತು ಪ್ರತಿದಿನವೂ ಮುಂದಾಗಿ ನಾವಿರ್ತೀವಿ. ಯಾರೋ ಕಿಡಿಗೇಡಿಗಳು ಮಾಡಿದ್ದಾರೆ, ಆ ಕಿಡಿಗೇಡಿನ ಬಂಧಿಸಿ ಬಂಧಿಸಿ ದಲಿತ ಸಮುದಾಯಕ್ಕೆ ಇದನ್ನ ಕಟ್ಟಬೇಡಿ. ದಲಿತ ಸಮುದಾಯದ ಆ ಅಷ್ಟು ಜನಕ್ಕೆ ಮಾತ್ರ ಸೀಮಿತ ಇರಬೇಕು. ದಲಿತ ಸಮಾಜ ಒಳ್ಳೆ ಸಮಾಜ, ಆ ಸಮಾಜಕ್ಕೆ ಯಾವುದೇ ರೀತಿಯ ಕಪ್ಪು ಚುಕ್ಕಿ ಬೇಡ. ಯಾರು ಆ ಕಿಡಿಗೇಡಿಗಳು ಮಾಡಿದ್ದಾರೆ ಆ ಸಮಾಜದ ಹೆಸರು ಹೇಳ್ಕೊಂಡು ಆ ಸಮಾಜನ ಹಾಳು ಮಾಡೋಕ್ಕೆ ಆ ಕಿಡಿಗೇಡಿನ ಈ ಕೂಡಲೇ ಬಂಧಿಸಿ ಅನ್ಕೊಂಡು ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಲಾಠಿ ಚಾರ್ಜ್
ಲಾಠಿ ಚಾರ್ಜ್ ನಡೆದಿದೆ ಸಂಜೆ.
ಕೇಳಕ್ ಹೋದಂಥ ಭಕ್ತಾದಿಗಳ ಮೇಲೆ ಲಾಠಿ ಚಾರ್ಜು ನಡೀತಾ ಅವತ್ತು ನೈಟು. ಒಂದಿಬ್ಬರಿಗೆ ಕೈಯೆಲ್ಲ ಏಟಾಗೈತೆ, ಕಾಲು ಏಟಾಗೈತೆ ಅವ್ರುಗಳಿಗೆಲ್ಲ. ಏನೀಗ ಅವತ್ತು ಆ ಸಂಜೆ ಘಟನೆಗೆ ಕಾರಣ ಆದ್ರೂ ಆ ಕೆಲವು ಮುಖಂಡರುಗಳನ್ನ ಬಂಧಿಸ್ಬೇಕು ಕೂಡಲೇ ಅಂತ ಈ ಮೂಲಕ ಒತ್ತಾಯ ಮಾಡ್ತೀವಿ ನಾವೆಲ್ಲ.
ಕೇಸ್ ಆಗಿಲ್ಲ ಅಂದ್ರೆ ನೀವು ಮಾಡ್ಬೇಕು. ಕೇಸ್ ಆದ್ರೂ ಮಾಡಿದ್ರೆ ಪರ್ಮಿಷನ್
ಒಂದ್ ನಿಮಿಷ
ಇದೆಯಾ ನಿಮ್ದು? ಕೊಡಿ ಅವ್ರಿಗೆ, ಕೊಟ್ಟು ಹೊರಡಿ.
ಹಲೋ
ಹಾ, ಆಯ್ತು, ಹೊರಡಿ ಹಂಗಾದ್ರೆ. ಯಾರು ಬರ್ದಿಲ್ಲ ಈಗ, ಎಲ್ಲ ಅವ್ರು ಡೆಲ್ಲಿಲಿ ಮೀಟಿಂಗ್ ಅಲ್ಲಿ ಇದಾರೆ.
ಮೇಡಮ್, ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಒಂದ್ ನಿಮಿಷ ಅಣ್ಣ.
ಅವ್ರ ಪರವಾಗಿನೇ ಇಒ ಮತ್ತೆ ತಹಶೀಲ್ದಾರ್ ಬಂದಿದ್ದಾರೆ.
ಇದೆಲ್ಲ ಇದು ಕೂತ್ಕೊಳ್ಳಿ, ಶಾಂತಿಯುತವಾಗಿ ಕೂತ್ಕೊಳ್ಳಿ. ಯಾರು ಏನ್ ಇದು ಮಾಡಂಗೆ ಕೈಯಿಲ್ಲ. ಬಂದು ಸುಮ್ಮನೆ ನಾವೆಲ್ಲ ಓಡೋಣ. ಅದ್ರ ಮುಂದೆ ನಾವು ಯಾರು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಎಲ್ಲರಿಗೂ, ಏನ್ ಬೇಕಾದ್ರೂ ಮಾಡ್ಲಿ, ನಾವು ಡಿ ಸಿ ಬರೋರು ಅವ್ರ ಮನೆ ಸಲ್ಸ್ಬಿಟ್ಟು ಓಡೋಣ ಶಾಂತಿಯುತವಾಗಿ.
ನೀವೇನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅದ್ರ ಮೇಲೆ ಎಫ್ I R ಕೂಡ ಆಗಿದೆ. ಅವರು ಕೂಡ ಕೌಂಟರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಏನ್ ನಾವು ಎಫ್ I R ಮಾಡಿದ್ವಿ, ಕೌಂಟರ್ ಎಫ್ I R ಏನಕ್ಕೆ ಅಂದ್ರೆ ಅವರೇ ಹೇಳಿದ್ರು ಇದನ್ನ ಸಮ ಇದನ್ನ ಶಾಂತಿಯುತವಾಗಿ ಮುಗಿಸ್ಕೋಬೇಕು ಅಂತ ಹೇಳಿ.
ಅಲ್ಲಲ್ಲ, ಈಗ ಇಲ್ಲ, ಸಮ ಸ- ಸಮವಾಗಿ ಅಂತಲ್ಲ, ಸಮವಾಗಿ
ನಾವು ಸುಮೋಟೋ ಮಾಡಿಲ್ಲ, ಸುಮೋಟೋ ಮಾಡಿಲ್ಲ, ಗೊತ್ತಿಲ್ದಿರ ಮಾತಾಡ್ಬೇಡಿ. ಸುಮೋಟೋ ಮಾಡಿಲ್ಲ.
ಮಾಡಿ ಗೊತ್ತು ಮೇಡಮ್.
ರಾತ್ರಿನೇ ಕಂಪ್ಲೇಂಟ್ ಕಾಪಿ ಕಳ್ಸಿದ್ದಾರೆ, ಆಯ್ತಾ? ಬಾಯಿಗೆ ಬಂದಂಗ ಮಾತಾಡೋದಲ್ಲಪ್ಪ, ನಿಜ ಮಾತಾಡ್ಬೇಕು, ಅರ್ಥ ಆಯ್ತಾ?
ಈಗ ನೀವು
ನಾನು ಮಾತು
ಶ್ರೀಕಂಠೇಶ್ವರ ಭಕ್ತಾದಿಗಳು ಕೊಟ್ಟರೆ ಕಂಪ್ಲೇಂಟ್ ಅವ್ರ ಮೇಲೇನೆ.
ಕೂಡಲೇ ಅದ್ರಲ್ಲಿ ಏನಾದ್ರು ತಪ್ಪು ಕಂಡು ಬಂದಲ್ಲಿ ಇಮಿಡಿಯೇಟ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಿಸ್ತಾರೆ.
ನೀವು ಸರ್ ದಯವಿಟ್ಟು
ಏನ್ ಹೇಳಿ
ಬೇರೆ ನಡೆಸಿ ಸರ್ಕಾರಿ ಕಾರ್ಯಕ್ರಮನ ಸರ್ ಇಲ್ವಾ ಹೇಳಿ ಹೇಳಿ ಹ್ಞೂ ಇಲ್ಲ ಹೇಳಿ ಸರ್.
ಸರ್, ಇಲ್ಲಿ ದೇವಸ್ಥಾನದಲ್ಲಿ ಸರ್.
ಈಗ ಈಗ ಈ ಸರಿ ಇದು ಸರ್ ಮಾತಾಡಕ್ ಅವಕಾಶ
ಹೌದಲ್ವಾ ಸರ್? ಆಯ್ತು, ಮಾತಾಡಿ ಮಾತಾಡಿ.
ಹ್ಞೂ, ರೆಡಿ ಮಾಡ್ಕೊಂಡ್ರಾ?
ನೀವೇ ನಮ್ಮೆಲ್ಲರೂ ಕಂಪ್ಲೇಂಟ್ ದಾರಿಗಳಾದ್ರಿಂದ ನೀವು ಮಾತಾಡಿ.
ಇದು ಸಂಪ್ರದಾಯಬದ್ಧವಾಗಿ ಅನುಚಾರವಾಗಿ ನಡ್ಕೊಂಡ್ ಬಂದಿರೋಂಥ ಆಚರಣೆ.
ನೀವು ಬರ್ಬೇಕಾ ಸೇನೆಗೆ?
ರಾಜ್ಯದ ಎಲ್ಲ ದೊಡ್ಡ ದೊಡ್ಡ ಶಿವನ ದೇವಾಲಯಗಳಲ್ಲೂ ಅದು ಅಂಧಕಾಸುರ ಸಂಹಾರ ಕಾರ್ಯಕ್ರಮ ನಡೆದಿದೆ.
ರೆಡಿಯಾಗಿ ಬರ್ತೀನಿ, ರೆಡಿಯಾಗಿ ಬರ್ತೀನಿ.
ಇನ್ನೇನು ವಿವರ ಮನದಟ್ಟು ಮಾಡ್ಕೊಟ್ಟಿದ್ದೀನಿ ಕಂಪ್ಲೇಂಟ್ ಅಲ್ಲಿ ಏನಿದೆ ಅಂತ.
ಸರಿ ಸರ್, ಅವ್ರು ಬಂದವ್ರೆ ನಾವು.
ಈ ಎಲ್ಲಾ ಅಂಶಗಳನ್ನು ನಾನು ನನ್ನ ದೂರಿನಲ್ಲಿ ದಾಖಲಿಸಿ ತಮ್ಗೆಲ್ರಿಗೂ ಗೊತ್ತು ಏನೇನಿದೆ ಅಂತ, ಹೊಸದಾಗಿ ಏನ್ ಹೇಳೋದ್ ಬೇಕಿಲ್ಲ. ಅದು ಅದನ್ನ ಕಂಪ್ಲೇಂಟ್ ಮಾಡಿದೀನಿ, ಎಫ್ ಐ ಆರ್ ಆಗಿದೆ.
ಸರಿ ಸರ್, ಆಯ್ತು ಸರ್. ಈಗ ದೇವರಿಗೆ ಅಪಮಾನ ಆಯ್ತಾ ಇಲ್ವಾ ಸರ್?
ಏನು ಸರ್, ಅದನ್ನೇ ನೀರ್ ಹೆಚ್ಚಿದ್ದು
ದೇವರಿಗೆ ಅಪಮಾನ ಆಯ್ತಾ ಇಲ್ವಾ? ನೀರ್
ಅಲ್ಲ, ಈಗ
ಹಾ ಅಲ್ಲ ಅಲ್ಲ ಏನ್ ಬಿಡ್ಲಿ ಸರ್, ಹಾ ಒಳ್ಳೆ ಅಪಮಾನ ಆಗಿದೆ ಅಂತ ಇವ್ರು ಉಲ್ಲೇಖ ಮಾಡಿ ಇಒ ಅವರು ನಮ್ಮೆಲ್ಲರ ಪರವಾಗಿ ಕಂಪ್ಲೇಂಟ್ ಅನ್ನ ರೈಸ್ ಮಾಡಿದ್ದಾರೆ ಸರ್.
ಬಿಟ್ಟಿದ್ ಪ್ರಶ್ನೆ ಅಲ್ಲ, ಅದನ್ನೆಲ್ಲ ಉಲ್ಲೇಖ ಮಾಡಿ ನಾ ಕೊಟ್ಟಿದ್ದೀನಿ, ಅವ್ರು ಪರಿಶೀಲನೆ ಮಾಡ್ತಾರ ಅವ್ರು.
ದಯವಿಟ್ಟು ಇದಕ್ಕೆ ಸೂಕ್ತವಾದಂತ ನ್ಯಾಯ ದೊರಕಿಸಿ.
ಆಯ್ತಪ್ಪ, ಈಗ ಆಯ್ತು ಆಯ್ತು ಈಗ ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ವಿಡಿಯೋ ಫುಟೇಜ್ ಕೂಡ ಇದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಎಫ್ I R ಕೂಡ ಆಗಿದೆ.
ನಾವೆಲ್ಲರೂ ಭಕ್ತಾದಿಗಳು ಕೈ ಮುಗಿದು ಕೇಳ್ತಾ ಇದೀವಿ.
ಅದೇನಾದ್ರು ತಪ್ಪು ಅಂತ ಕಂಡು ಬಂದಲ್ಲಿ ಇಮಿಡಿಯೇಟ್ ಆಗಿ ಪೊಲೀಸ್ನವ್ರು ಕೂಡ ಅವ್ರನ್ನ ಅರೆಸ್ಟ್ ಕೂಡ ಮಾಡಿಸ್ತಾರೆ. ಆದ್ರೆ ನಮ್ಮ ನಿಮ್ಮಲ್ಲಿ ಏನ್ ಕೇಳ್ಕೊಳ್ಳೋದೇನು ಅಂತಂದ್ರೆ, ದೇವಸ್ಥಾನದ ಪ್ರಿಮೈಸಸ್ ಅಲ್ಲಿ ದಯವಿಟ್ಟು ಪ್ರತಿಭಟನೆ ಮಾಡಕ್ ಹೋಗ್ಬೇಡಿ.
ಸಾವಿರಾರು ಜನ ಭಕ್ತರ ಭಕ್ತಾದಿಗಳು ಬರೋಂಥ ಜಾಗ ಇದು, ಇಲ್ಲಿ ಅವಕಾಶ ಇಲ್ಲ. ಸೊ ನಿಮ್ಮಲ್ಲಿ ಮನವಿ ಏನು ಅಂತಂದ್ರೆ, ಏನು ಕಿಡಿಗೇಡಿಗಳಂತ ನೀವೇನು ಹೇಳ್ತೀರಾ ಅವ್ರ ಮೇಲೆ ಎಫ್ I R ಕೂಡ ಆಗಿದೆ, ಅರೆಸ್ಟ್ ಕೂಡ ಮಾಡಿಸ್ತಾರೆ. ದಯವಿಟ್ಟು ನೀವು ಪ್ರತಿಭಟನೆನ ಇಂಥ ಇಂಥ ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್, ಅದ್ ನಾವು ಪ್ರತಿಭಟನೆ ಮಾಡಿರೋ ಉದ್ದೇಶ ಶ್ರೀಕಂಠೇಶ್ವರಿಗೆ ಅವಮಾನ ಆಗಿದೆ ಅಂತ ಈ ಜಾಗದಲ್ಲಿ ಮಾಡ್ತಾ ಇದೀವಿ ಅಷ್ಟೇನೆ. ಶ್ರೀಕಂಠೇಶ್ವರ ಇಲ್ಲ ಹೋಗ್ಬಿಟ್ಟು ನಾವು ಹುಲ್ಲಳ್ಳಿ ಸರ್ಕಲ್ ಮಾಡಿರೋದಕ್ಕೆ ಬೆಲೆ ಇಲ್ಲ ಸರ್. ಎಲ್ಲ ಬಂದಿರೋ ಭಕ್ತಾದಿಗಳು ಸರ್ ನೀವೇ ಬಂದು ನೋಡಿ ಸಹಿ ಸಂಗ್ರಹ ಮಾಡಿದ್ದಾರೆ. ನಾವು ಯಾರಿಗೂ ಒತ್ತಾಯಪೂರ್ವಕವಾಗಿ ಮಾಡಿಲ್ಲ.
ಎಲ್ಲಾರನ್ನು ಎಳ್ಕೊಂಡು ಬಂದು ಅರೆಸ್ಟ್ ಮಾಡಿ ಕಳಿಸಿ ಅನ್ನೋದು ಅದು ಆಗೋದಿಲ್ಲ. ನಮ್ಮದೇ ಆದಂತ ಕಾನೂನಲ್ಲಿ ಲಿಮಿಟೇಷನ್ಸ್ ಇರುತ್ತೆ. ಯಾವ ಶಿಕ್ಷೆಗೆ ಇಂಡಿಯನ್ ಪಿನಲ್ ಕೋಡ್ ಅಲ್ಲಿ ಯಾವ ಅಪರಾಧಕ್ಕೆ ಯಾವ ಶಿಕ್ಷೆ ಕೊಡಬೇಕು, ಯಾವ ಅಪರಾಧ ಮಾಡಿದ್ರೆ ಯಾರನ್ನ ಬಂಧಿಸ್ಬೇಕು, ಈ ರೀತಿಯಾದಂತಹ ನಿಯಮಗಳು ನಮ್ಗೆ ಇರ್ತದೆ. ತನಿಖೆ ನಡೆಯುವಾಗ ಯಾರು ತಪ್ಪು ಮಾಡಿದಾರಾ ಇಲ್ವಾ, ಅವ್ರು ಹೇಳ್ತಾ ಇದಾರೆ, ಅವರು ನಮ್ಗೆ ಡಾಕ್ಯುಮೆಂಟ್ಸ್ ಕೊಡ್ಬೇಕು. ನೀವ್ ಹೇಳ್ತಾ ಇದ್ದೀರಾ ಅವಮಾನ ಆಗಿದೆ ಅಂತ ಹೇಳಿ, ಅದ್ರ ಬಗ್ಗೆ ನಾವು ದಾಖಲಾತಿಗಳ ಪರಿಶೀಲನೆ ಆಗ್ಬೇಕಾಗತ್ತೆ. ಈಗ ಅವ್ರು ಎಫ್ I R ಕೊಟ್ಟಿದ್ದಾರೆ, ಅವ್ರದ್ದೇನಿದೆ ಅಂತೇಳಿ ಅದನ್ನು ಪರಿಶೀಲನೆ ಮಾಡ್ಬೇಕಾಗತ್ತೆ. ಅದನ್ನ ಪರಿಶೀಲನೆ ಮಾಡಿ ತನಿಖೆ ಮಾಡಿ ನಮ್ಗೆ ಕಾನೂನಲ್ಲಿ ಅವಕಾಶ ಇದ್ರೆ ದಸ್ತಗಿರಿ ಮಾಡ್ಲಿಕ್ಕೆ ನಾವು ಮಾಡುವಂತದ್ದು. ನಾವು ಎಲ್ಲರೂ ಗುಂಪು ಸೇರುತ್ತೆ ದಸ್ತಗಿರಿ ಮಾಡೋ, ನಮ್ಗೆ ಸಾಕ್ಷಿ ಕೊಡುವಂತದ್ದು, ಕೋರ್ಟಲ್ಲಿ ಎವಿಡೆನ್ಸ್ ಕೊಡುವಂತದ್ದು ದಾಖಲಾತಿ. ನೀವು ಓರಲ್ ಆಗಿ ಬಂದು ಹೇಳಿದ್ರು ನಂಬೋದಿಲ್ಲ, ನಾನ್ ಓರಲ್ ಆಗಿ ಹೇಳಿದ್ರು ನಂಬೋದಿಲ್ಲ. ಈಗ ನಾನು ಅಪಮಾನ ಆಯ್ತು ಅಂತ ಹೇಳಿದ್ರೆ ಯಾರು ನಂಬೋದಿಲ್ಲ ಸಾಕ್ಷಿನ. ನಮ್ಗೆ ಅದಕ್ಕೆ ದಾಖಲಾತಿಗಳು ಬೇಕು. ಆ ಸೂಕ್ತ ದಾಖಲಾತಿಗಳನ್ನ ಸಂಗ್ರಹ ಮಾಡಿ ಕಾನೂನಲ್ಲಿ ಏನ್ ಅವಕಾಶ ಇದೆ, ಈ ಒಂದು ಕೃತ್ಯ ಮಾಡಿದ್ರೆ ಇಂಥ ಅವಕಾಶ ಇರ್ತದೆ. ಆ ನಿಯಮದಲ್ಲಿ ನಾವು ಪೊಲೀಸ್ ಇದೀವಿ, ಎಲ್ಲರಿಗೂ ಅರೆಸ್ಟ್ ಮಾಡ್ತೀವಿ ಅಥವಾ ಅರೆಸ್ಟ್ ಮಾಡಬಾರ್ದು, ಅದು ನಮ್ಮ ವಿವೇಚನೆ ಅಲ್ಲ. ಕಾನೂನು ಆಲ್ರೆಡಿ ಇದೆ, ಅದ್ರಲ್ಲಿ ಏನಿದೆ ಆ ಪ್ರಕಾರ ನಾವು ನಡ್ಕೋಬೇಕು. ನೀವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ನಾನು ಭರವಸೆ ಕೊಟ್ಬಿಡ್ತೀನಿ, ನಾನು ದಸ್ತಗಿರಿ ಮಾಡ್ಬಿಡ್ತೀನಿ, ಆ ತರದೆಲ್ಲ ನಾನು ನಿಮ್ಗೆ ಭರವಸೆ ಕೊಡ್ಲಿಕ್ಕೆ ಬರೋದಿಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ ತಮ್ಮೆಲ್ಲರಿಗೂ ಸಹ. ತಾವು ತಮ್ಮ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತ ಕೂತಿದ್ದೀರಾ, ಎಫ್ I R already ಆಗಿದೆ. ಎಫ್ I R ಮಾಡಿಲ್ಲ ಅಂತಂದ್ರೆ ನೀವು ಪ್ರತಿಭಟನೆ ಕೂತ್ಕೊಳ್ಳುವಂಥದ್ದು ಸೂಕ್ತ. ಬಟ್ ಎಫ್ I R ಆದ್ರೂ ಸಹ ಈ ತರ ಮಾಡ್ತಾ ಇರುವಂತದ್ದು ನಮ್ಗೆ ಸರಿ ಕಾಣಿಸ್ತಾ ಇಲ್ಲ. ಆಕ್ಚುಲಿ ಈ ಪ್ರಿಮಿಸಸ್ ಅಲ್ಲಿ ಮಾಡೋದು ಅಲ್ಲ. ಅವ್ರು ಹೇಳ್ತಾ ಇದ್ದಾರೆ ಈಗ ಇವರು ಅವಕಾಶನೂ ಇಲ್ಲ, ಬೇರೆ ಭಕ್ತಾದಿಗಳಿಗೂ ಸಹ ಭಾವನೆಗೆ ಧಕ್ಕೆ ಆಗುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ಎ ಸಿ ಅವ್ರಿಗೂ ತಮ್ಮ ಮನವಿ ತಲುಪಿದೆ, ಡಿ ಸಿ ಅವ್ರಿಗೂ ತಲುಪಿದೆ, ನಮ್ಮ ಎಸ್ ಪಿ ಮೇಡಮ್ ಸಹ ಹೇಳಿದ್ದಾರೆ. ಎಫ್ I R ಆಗಿದೆ, ತನಿಖೆ ಮಾಡಿ, ಸೂಕ್ತ ತನಿಖೆ ಮಾಡ್ತೇವೆ. ಈಗ ಇಷ್ಟು ನೀವು ಅದನ್ನ ತುಂಬಾ ಅದು ಧಾರ್ಮಿಕ ವಿಚಾರಗಳು ಬಂದಾಗ ನಾವು ತುಂಬಾ ಸೀರಿಯಸ್ ಆಗಿರ್ತೇವೆ. ಯಾವುದೇ ಜನರಿಗೆ ತೊಂದರೆ ಆಗ್ಬಾರ್ದು, ಯಾವುದೇ ಭಕ್ತರಿಗೆ ತೊಂದರೆ ಆಗ್ಬಾರ್ದು. ಆ ತರ ಇದ್ದಾಗ ಎರಡೂ ಪರಿಶೀಲನೆ ಮಾಡಿ ಕಾಲವನ್ನ ತೆಗೆದುಕೊಂಡು ನಾವು ನಮ್ಮ ಇತಿಮಿತಿಯಲ್ಲಿ ನಮ್ಗೆ ಏನ್ ಸೂಕ್ತ ಕ್ರಮ ಮಾಡಕ್ ಬರ್ತದೆ ಅದು ಖಂಡಿತ ಮಾಡ್ತೇವೆ. ನಾನು ಇಲ್ಲೇ ನಿಮ್ಗೆ ಭರವಸೆ ಕೊಟ್ಬಿಟ್ಟು ನಾನು ಸಂಜೆಗೆ ಬಂಧಿಸ್ಬಿಡ್ತೀನಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ. ನಮ್ಗೆ ಏನು ನಿಯಮದಲ್ಲಿ ಇದೆ ಆ ನಿಯಮದ ಪ್ರಕಾರ ನಾವು ಮಾಡ್ತೇವೆ. ದಯವಿಟ್ಟು ಈಗ ಸ್ವೀಕರಿಸಿದೀವಿ, ತಮ್ಮ ಎಲ್ಲ ಅಹವಾಲುಗಳನ್ನ ಕೇಳಿಸ್ಕೊಂಡಿದೀವಿ. ತಾವು ದಯವಿಟ್ಟು ಈ ಒಂದು ತಮ್ಮ ಮನವಿ ಎಲ್ಲರಿಗೂ ಮುಟ್ಟಿದೆ. ಈಗ ತಮ್ಮ ಏನು ಭಾವನೆಗಳಿದೆ, ತಮ್ಮ ಮನವಿ ಏನಿದೆ ಎಲ್ಲರಿಗೂ ತಲುಪಿದೆ. ಇದನ್ನ ಒಂದು ಒಳ್ಳೆ ರೀತಿಯಲ್ಲಿ ತಾವು ಮುಕ್ತಾಯ ಮಾಡಿ ನಾವು ಮುಂದಿನ ಸೂಕ್ತ ತನಿಖೆಯನ್ನ ಮಾಡ್ತೀವಿ. ತಾವು ಅದ್ರಲ್ಲಿ ನಮ್ಗೆ ಭಾಗವಹಿಸಿ ನಮ್ಗೆ ಬೇಕಾದಂತ ಸಾಕ್ಷ್ಯಗಳನ್ನ ಒದಗಿಸ್ಲಿಕ್ಕೆ ನಾ ತಮ್ಮಲ್ಲಿ ಮನವಿ ಮಾಡ್ತೀನಿ. Thank you.
ಇದು ಇದು ಸರ್ಕಾರಿ ಕಾರ್ಯ.
ದಯವಿಟ್ಟು ನೀವೀಗ ಪ್ರತಿಭಟನೆನ ಕೈ ಬಿಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
Girish,
ಇಲ್ಲ ಮತ್ತೆ ನೀವು ಮುಂದಿನ ಜಾತ್ರೆ ಕನ್ಸರ್ನ್ ಹೇಳ್ತಾ ಇದ್ದೀರಾ,
ಏನಿದೆ ಅದನ್ನ ನಾವು ಸಂಬಂಧಪಟ್ಟರನ್ನ ತಗೊಂಡು ಮುನ್ನೆಚ್ಚರಿಕೆ ಕ್ರಮಗಳನ್ನ ಮಾಡ್ತೇವೆ.
ಆ ತರದಕ್ಕೆ ಏನು ಇದು ಮಾಡ್ಬೇಕು?
ನಮ್ಗೆ ಆ ತರದ್ ಏನಾದ್ರೂ ಮುಂದೆ ಆಗತ್ತೆ, ನಾವು ಸರ್ಕಾರಿ ನೌಕರರು ಇರ್ತೀವಿ. ನಾನು ವಿಡಿಯೋ ನೋಡಿದ್ದೀನಿ, ನನ್ಗೂ ಸಿಟ್ಟು ಬಂದಿದೆ.
ಇಲ್ಲ, ತಮ್ಮ ಹೆಸರು ಹೇಳಿಯಪ್ಪ. ಒಂದ್ ನಿಮಿಷ ಇವ್ರೆ, ನಮಗೂ ಸಿಟ್ಟು ಬಂದಿದೆ, ಪೊಲೀಸರು ತಳ್ಳಿದ್ದೀರಾ. ಅಷ್ಟು ಕ್ರೌಡ್ ಇದ್ದಾಗ ನಾವು ಮ್ಯಾನೇಜ್ ಮಾಡ್ತಾ ಇದೀವಿ. ಒಂದ್ ಎಲ್ಲೆಂಡೋ ಇಶ್ಯೂ ಆಗ್ತದೆ ಅಂತ ಮಾಡಿದ್ರೆ ಪೊಲೀಸರಿಗೆ ಬೇಕಾದಾಗ ಮಾತಾಡಿದೀರಾ, ತಳ್ಳಿದೀರಾ. ಅಧಿಕಾರಿಗಳಿಗೆ ಅಂದ್ರೆ ಯಾರಿಗೂ ಗೌರವ ಇಲ್ಲ. ಬಟ್ ನಾವು ಅದನ್ನ ಇಶ್ಯೂ ಮಾಡೋದಿಲ್ಲ. ಬಟ್ ನಮ್ಗೇನು ಕಾನೂನು ಸುವ್ಯವಸ್ಥೆ ಸರಿ ಇರ್ಬೇಕಷ್ಟೇ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನೀವು ಏನಾದ್ರು ತಿಳ್ಕೊಳ್ಳಿ.
ಇಲ್ಲಿ ಕೂತಿರೋದು ಇಲ್ಲ ಅಂದ್ರೆ ಭಕ್ತಾದಿಗಳನ್ನ ತಡೆದು ಇವತ್ತು ದೇವಸ್ಥಾನ ಬಾಕ್ಲಾಕ್ಸಿ ಎಲ್ಲ ಮಾಡುವಂತ ಉದ್ದೇಶ ಇತ್ತು. ಕಾನೂನು ಸುವ್ಯವಸ್ಥೆ ಪಾಲಿಸಬೇಕು, ಲಾ ಅಂಡ್ ಆರ್ಡರ್ನ ಪಾಲಿಸಬೇಕು, ಸಂವಿಧಾನಿಕ ಸಂವಿಧಾನಿಕವಾಗಿ ಪ್ರತಿಭಟನೆಗಳನ್ನ ಮಾಡಬೇಕು ಅಂದ್ರೆ ಇಷ್ಟು ಶಾಂತಿಯುತವಾಗಿ ಮಾಡ್ತಾ ಇದೀವಿ. ಇದನ್ನ ನಾವು ಉಗ್ರ ರೂಪವಾಗಿ ಮಾಡಬೇಕು ಅಂತಂದ್ರೆ ಅಲ್ಲೇ ನಾವು ಬೆಳೆ ಬೆಳಗ್ಗೆ ಇಲ್ಲಿ ಇಲ್ಲಿ ಸ್ವಲ್ಪ ಹೊತ್ತೆಲ್ಲ ಇವ್ರು ಇದ್ರು ಮೇಡಮ್, ಒಳಗಡೆ ಈಗ ಅಭಿಷೇಕ ಆಗುತ್ತೆ ಅಂತ ಹೋದ್ರು. ಇನ್ಕ್ಲೂಡಿಂಗ್ ಯಾವುದೇ ಪ್ರತಿಭಟನೆಗೆ ಬರ್ದೇ ಇರೋಂಥವ್ರು ಆಗಮಿಕರಾಗಿರೋರು ಎಲ್ಲರೂ ಬಂದು ಇಲ್ಲಿ ಬಂದು ಅವ್ರ ಪ್ರತಿಭಟನೆ ಇದು ಮಾಡಿದ್ರು. ಜೊತೆ ಚರ್ಚೆ ಮಾಡಿದ್ವಿ. ಬಂದಿರುವಂತ ಎಲ್ಲರ ಭಕ್ತಾದಿ- ಭಕ್ತಾದಿಗಳ ಆಗ್ರಹ ಏನು ಅಂತಂದ್ರೆ, ಮೊದಲನೇದಾಗಿ ಅವರು ಮೊದಲನೇದಾಗಿ ಬೆಳಗ್ಗೆನೆ ಅವರು ಮಧ್ಯಾಹ್ನನೇ ಅವರು ಈ ಒಂದು ಮೌಢ್ಯ ಕಾಯ್ದೆ ಅಡಿಯಲ್ಲಿ ಇ ಒ ಎಸ್ಗೆ ಕಂಪ್ಲೇಂಟ್ ಕೊಟ್ಟರು. ಫಸ್ಟು ಪೊಲೀಸರು ಇಲ್ಲೇ ಇದ್ದಾರೆ. ಅದಾದಮೇಲೆ ಭಕ್ತಾದಿಗಳ ಮೇಲೆ ಕೇಸ್ ಮಾಡಿದ್ದಾರೆ. ಅದನ್ನು ಕ್ವಾಶ್ ಮಾಡಿಸಿ ಕ್ವಾಶ್ ಮಾಡಿಸಿ ಅಂದ್ರೆ ನಿಮಗೆ ಕೇಳ್ತೀವಿ, ಮಾಡಿಸಿದ್ರೆ ನಾವು ಕೋರ್ಟನ್ನು ಮಾಡಿಸ್ಕೊತೀವಿ. ಅದನ್ನು ಫಸ್ಟ್ ನಮ್ಮ ಮನವಿ. ಇನ್ನೊಂದೇನೆಂದರೆ ಡಿ ವೈ ಎಸ್ ಪಿಗೆ ಮತ್ತು ತಹಸೀಲ್ದಾರ್ ಮುಖಾಂತರ ಘಟನೆ ನಡೆದ ಸ್ಥಳದಲ್ಲಿ ನಾವು ಮನವಿ ಮಾಡ್ಕೊಂಡಿದ್ವಿ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಕ್ರಮ ತೆಗೆದುಕೊಳ್ಳಿ, ಅವ್ರನ್ನ ಬಂಧಿಸಿ ಅಂತ. ಯಾಕೆಂದರೆ ನಮ್ಮ ಎಲ್ಲ ಧಾರ್ಮಿಕ ಭಾವನೆಗಳು ಧಕ್ಕೆ ತಂದಿದೆ, ಅವ್ರನ್ನ ಬಂಧಿಸಿ ಅಂತ. ಈಗ ನಿಮ್ಮ ಮುಂದೆ ನಾವು ಮನವಿ ತಗೋಬರ್ತಾ ಇದೀವಿ. ದಯವಿಟ್ಟು ಅವ್ರು ಯಾರಿದ್ದಾರೆ ಅವ್ರನ್ನ ಬಂಧಿಸಿ ಅನ್ನೋದೇ ನಮ್ಮ ಆಗ್ರಹ, ಇನ್ನೇನು ಇಲ್ಲ ಸರ್. ಇದಾಗಲಿ ಇದು ಇಲ್ಲಿಗೆ ನಾವು ಈ ಒಂದು ಕಾರ್ಯಕ್ರಮ ಇಷ್ಟಕ್ಕೆ ಮೊಟಕುಗೊಳಿಸ್ತಾ ಇದೀವಿ. ಇದೇನಾದ್ರು ಇದು ಮುಂದೆ ಅವರಿಲ್ಲ ಅಂತಂದ್ರೆ ನಂಜನಗೂಡಿಗೆ ಸ್ವಯಂ ಘೋಷಿತವಾಗಿ ಇಲ್ಲಿ ಬಂದಿರುವಂಥ ಭಕ್ತಾದಿಗಳು ಎಲ್ಲ ವರ್ತಕರುಗಳು ಅವರೇ ಬಂದ್ ಮಾಡಿ ಮುಂದಿನ ದಿನದಲ್ಲಿ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರೋದು ಇದು. ಕರ್ನಾಟಕ ರಾಜ್ಯದ ಎಲ್ಲ ಭಕ್ತಾದಿಗಳು ಎಲ್ಲೆಲ್ಲಿದ್ದಾರೆ ಎಲ್ಲ ಸ್ಟೇಷನ್ಗಳಲ್ಲೂ ಕಂಪ್ಲೇಂಟ್ ಕೊಡಿಸ್ತೀವಿ. ಇದ್ರ ಮುಂದೆ ಹೆಂಗೆ ಮುಂದೆ ರೂಪುರೇಷೆಗಳನ್ನ ಪ್ರತಿಭಟನೆ ಮಾಡಬೇಕು ಅನ್ನೋ ನಮ್ಮ ಭಕ್ತಾದಿಗಳಾಗಲಿ ಇಲ್ಲಿರುವಂಥ ಸ್ಥಳೀಯರಾಗಲಿ ರಾಜ್ಯಾದ್ಯಂತ ಈ ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ. ದಯಮಾಡಿ ಅವರುಗಳಿಗೆ ಕೂಡಲೇ ಕಠಿಣ ಕ್ರಮವನ್ನು. ಮತ್ತೆ ಇಲ್ಲಿ ಬಂದಿರುವಂಥ ಭಕ್ತಾದಿಗಳ ಮನವಿ ಏನಂತಂದ್ರೆ, ಈಗ ನಾವು ಅವ್ರು ಯಾರ್ಯಾರಿದ್ದಾರೆ ಅವ್ರ ವಿರುದ್ಧ ಎಫ್ ಐ ಆರ್ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀವಿ. ದಯಮಾಡಿ ನಮ್ಮ ಅಡಿಷನಲ್ ಎಸ್ ಪಿ ಮೇಡಮ್ ಅವರು
ಅದೇನಿದೆ ಕೊಡಿ ಕೊಡಿ ಗಿರೀಶ್.
ನಾಳೆ ನಾಳೆದವರೆಗೆ ಅವ್ರಿಗೆ ಇದು ಮಾಡಲಿಲ್ಲ ಅಂದ್ರೆ ಯಾರೇ ಸರ್, ಒಂದ್ ನಿಮಿಷ, ಇಲ್ಲಿ ಬಂದಿರೋರು ಎಲ್ಲ ವರ್ತಕ್ರೆ, ಇಲ್ಲೆಲ್ಲ ನಂಜನಗೂಡು ಸ್ವಯಂ ಪ್ರೇರಿತವಾಗಿ ನಾವೇ ನಾಳೆ ನಂಜನಗೂಡು ಬಂದ್ ಮಾಡಿ ಇದು ಮುಂದುವರೆ ಪ್ರತಿಭಟನೆ ಮುಂದುವರ್ಸೋಣ ಅಂತ ಹೇಳ್ತಿದ್ದಾರೆ. ಇದು ಇಲ್ಲಿಗೆ ಮೊಟಕುಗೊಳಿಸ್ತಾ ಇದೀವಿ ಅಷ್ಟೇ, ಮುಕ್ತಾಯ ಮಾಡಿಲ್ಲ.
ಎಲ್ಲ ಅದ್ರದ್ದು.
ಕಠಿಣ ಕ್ರಮ ಕೈಗೊಳ್ಳಿ ಅಂದ್ರೆ
ಮುಂದೆ ನಡೆಯುವಂತ ಜಾತ್ರೆ ನಾವೆಲ್ಲರೂ ವ್ಯವಸ್ಥೆ
ಮಾಡ್ತಾರೆ. ಮುಂದಕ್ಕೆ ಏನು ಈ ತರ ರಿಪೀಟ್ ಆಗಲ್ಲ.
ದಯವಿಟ್ಟು ಒಂದು ಕಂಪ್ಲೇಂಟ್.
ಮುಂದೆ.
ಶ್ರೀಕಂಠೇಶ್ವರ ಮಹಾರಾಜ್ ಕಿ.
ಎ ಸಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ನಮ್ಮ ಸಾರ್ವಜನಿಕರ ಭಕ್ತ ಮಂಡಳಿಯಿಂದ ನಾವು ಕೇಳ್ಕೊತಾ ಇದ್ದೀವಿ.
ನಂಜನಗೂಡಿನ ಶ್ರೀಕಂಠೇಶ್ವರ ಜನತೆಗಳು ಒಂದು ಇದಕ್ಕೆ ಪ್ರೋತ್ಸಾಹ
ನಮ್ಗೆ ಬಂದ್ಗೆ
ಸ- ಒಳಗಿರೋ ಸೈನಿಕರು ಅಂತ ಹೇಳಿ ಸುಮಾರು ರಾಜ್ಯಾದ್ಯಂತ ಎಲ್ಲಾ ಪೊಲೀಸರು ನಾವೊಂದು
ಕೊಡೋದಕ್ಕೆ.
ಎಲ್ಲರಿಗೂ ಅವ್ರಿಗೆ ಸ-
ಸರ್ಟಿಫಿಕೇಟ್ ತರ ಕೊಟ್ಟು ಇದು ಮಾಡಿದ್ವಿ, ಅವ್ರಿಗೆ ಪ್ರೋತ್ಸಾಹ.